Friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ನಾನೊಂದು ಎಡ್ವರ್ಟ್ ಮಾಡಿಕೊಂಡು ವೀಡಿಯೋ ಡಿಲೀಟ್ ಆಗಿತ್ತು ಅಂತ ಹೇಳಿದ್ನಲ್ವಾ, ಅದೇ ವಿಡಿಯೋನ ನಾನು ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಅದೇ ವಿಡಿಯೋನ ಎಷ್ಟಾಗುತ್ತೆ ಅಷ್ಟು ಸಾಧ್ಯವಾದಷ್ಟು ನೋಡಿ ಸಪೋರ್ಟ್ ಮಾಡಿ. ಸೊ ಇವತ್ತು ಯಾವುದೇ ರೀತಿಯಾದ ಡೈಲಿ ವ್ಲಾಗ್ ಅಥವಾ ಬೇರೆ ವ್ಲಾಗ್ ಹಾಕ್ತಾ ಇಲ್ಲ. ನನ್ನ ಡಿಲೀಟ್ ಆದಂತಹ ನನ್ನ ನನ್ನ ತಂಗಿ ವಿಡಿಯೋನೇ ರೀ ರೀ ಅಪ್ಲೋಡ್ ಕೊಡ್ತಾ ಇದ್ದೀನಿ. ಸೊ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಈಗ ವಿಡಿಯೋ ಬರುತ್ತೆ, ನೋಡ್ಕೊಂಬನ್ನಿ.
ಮುಖ ಎಲ್ಲ ಒಂಥರ ಆಗ್ತಾಯಿತ್ತು. ಬಂದ ತಕ್ಷಣ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆದೆ, ಊಟ ಮಾಡ್ದೆ. ಇವಾಗ ಇಬ್ಬರು ಒಂದೇ ಥರ ಡ್ರೆಸ್ ಹಾಕಿದ್ರು, ಬಟ್ ಫೋಟೋನೇ ತೊಗೊಂಡಿರಲಿಲ್ಲ. ಹಾಗೆ ಫೋಟೋ ತೊಗೊಂಡು ನಮ್ಮನೆ ಬಾಗ್ಲಲ್ಲಿನೇ ಬಾಗ್ಲಲ್ಲೇ ಫೋಟೋ ತೊಗೊಂಡು. ನನಗೆ ಟೀ ಕುಡಿಬೇಕು, ಬೆಳಗ್ಗೆ ಟೀ ಕುಡ್ದಿರೋದು ಎದ್ದಾಗ ಆಗ್ತಾಯಿಲ್ಲ. ಹಾಗೆ ನಮ್ಮ ಅಮ್ಮನೂ ಟಿ ವಿ ನೋಡ್ತಾ ಮಲಗೈತೆ. ಟೀ ಬೇಕಾದರೆ ನಮ್ಮ ಅಮ್ಮನ ನನಗೂ ಟೀ ಕೊಡೋದು, ಅದಕ್ಕೆ ನನಗೂ ನಮ್ಮ ಅಮ್ಮಗೂ ಟೀ ಇಟ್ಕೊಳ್ಳೋಣ ಅಂತ ಹೇಳಿ ಬಂದೆ. ಇನ್ನೇನು ಸ್ವಾಗತ್ ಅವರು ಹೊರಡ್ತಾರೆ. ಸೊ ಊಟ ಮಾಡಿದ್ರಲ್ಲ, ಒಂದು ಹತ್ತು ನಿಮಿಷ ಕೂತಿದ್ದು ರೆಸ್ಟ್ ಮಾಡಿ, ಯಾಕಂದರೆ ಅವರು ಪಾಪ ಬೆಳಗ್ಗೆಯಿಂದ ಬೈಕ್ ಹೊಡೆದು ಸಾಕಾಗಿದ್ದಾರೆ. ಹಾಗಾಗಿ ಊಟ ಮಾಡಿ ಒಂದು ಅರ್ಧ ಗಂಟೆ ಹತ್ತು ನಿಮಿಷ ಇದ್ದು ಹೋಗ್ತೀನಿ ಅಂತ ಹೇಳಿದ್ರು. ಇನ್ನೇನು ಅವರು ಕೂಡ ಹೊರಡ್ತಾರೆ, ಯಾಕಂದರೆ ಅವ್ರು ಬೆಳಗ್ಗೆಗೆ ಡ್ಯೂಟಿಗೆ ಹೋಗ್ಬೇಕಲ್ಲ, ನೈಟ್ ಟ್ರೈನ್ಗೆ ಹೋಗ್ಬೇಕಂತೆ. ಅವ್ರ ಊರಿಗೆ ಹೋಗಿ ಅಲ್ಲಿಂದ ಲ್ಯಾಪ್ಟಾಪು ಬ್ಯಾಗು ಎಲ್ಲ ಎತ್ಕೊಂಡು ಸೊ ಹೋಗ್ತಾರೆ. ಈಗ ಸದ್ಯಕ್ಕೆ ನಾವು ಟೀ ಕುಡಿಯೋಣ.
ಟೈಮ್ ಬಂದು ನಾಲ್ಕು ಗಂಟೆ ಆಗೋಯಿತು. ನಾನು ನಿದ್ದೆ ಬಂದರೂ ಮಲ್ಕೊಂಡಿಲ್ಲ. ಯಾಕೆ ಗೊತ್ತಾ? ನಾನು ವೀಡಿಯೋ ಎಡಿಟಿಂಗ್ ಮಾಡಿ, ಇನ್ಶಾರ್ಟಲ್ಲಿ ಎಡಿಟ್ ಮಾಡಿ, ಸೇವ್ ಮಾಡಿ, ಕೂತ್ಕೊಂಡು ಅಪ್ಲೋಡ್ ಮಾಡಿ, ತಂಬ್ಲೈನ್ ಮಾಡಿ, ಇವಾಗ ಪಬ್ಲಿಕ್ ಕೊಟ್ಟೆ. ಮೂರು ಐವತ್ತೆಂಟರಲ್ಲಿ ಪಬ್ಲಿಕ್ ಕೊಟ್ಟು ಈ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಡ್ರೆಸ್ ಚೇಂಜ್ ಮಾಡಿ ಇವಾಗ ಮಲ್ಕೋಬೇಕು. ನನ್ನ ತಂಗಿ ನಿರ್ಷಿತ, ಅಮ್ಮ, ಕೃತು ಎಲ್ಲ ಆಚೆ ಕಡೆ ಇದ್ದಾರೆ. ಅಮ್ಮ ಏನೋ ಒಂದ್ರಾಡ್ತಿರಂಗೈತೆ, ಅಕ್ಕಿನೋ ಏನೋ ನಂಗೆ ಗೊತ್ತಿಲ್ಲ.
ಋತಮ್ಮ ಬಟ್ಟೆ ಬಿಚ್ಚಪ್ಪ ಬಾ ಮಗಳೇ,
ಕತ್ರಿ ತೊಗೊಂಡು ಓಡೋಯ್ತಾವಳೆ. ಸೊ ಆಗತ್ತವ್ರು ಹೋದ್ರಲ್ವ ಆವಾಗಲೇ, ಪಾಪ ಅವ್ರಿಗೂ ರೆಸ್ಟೇ ಇಲ್ಲ. ನೆನ್ನೆನೂ ಹೊಳೆ ನರಸೀಪುರಕ್ಕೆ ನನ್ನ ಜೊತೆ ಬಂದರು. ಅಲ್ಲೂ ನಾವು ಅಂಗಡಿ ಕ್ಲೋಸ್ ಆಗಿತ್ತು ಅಂತೇಳಿ ಬೆಳ್ಳಿ ತೊಗೊಳ್ಳಿಲ್ಲ. ಅರಕಲಗೂಡಿಗೆ ಆರ್ ಆರ್ ಪ್ಯಾಲೇಸ್ಗೆ ಹೋಗ್ಬಿಟ್ಟು ನನ್ನ ಮಗಳು ಕಾಲು ಚೈನ್ಗೆ ಇಪ್ಪತ್ತು ಸಾವಿರ ಅಂದರೆ ಎಷ್ಟು ಹೊಟ್ಟೆ ಉರಿತೈತೆ ಇವತ್ತು ಅಂದರೆ. ನಂದು ಇಷ್ಟು ಅಗಲ ಇತ್ತು ಕಾಲು ಚೈನು, ಇಷ್ಟು ಇಷ್ಟು ಅಗಲ ಇತ್ತು, ಎರಡು ಬೆರಳು ಎರಡು ಬೆರಳು ಅಷ್ಟು ಅಗಲ ಇತ್ತು. ಅಂದರೆ ಇಲ್ಲಿಂದ ಇಲ್ಲಿ ತನಕ ಇತ್ತು, ಇಷ್ಟುದ್ದ ಇಷ್ಟು ಅಗಲಕ್ಕೆ. ಇಲ್ಲಾಂದರೂ ಮಿನಿಮಮ್ ಐವತ್ತು ಸಾವಿರ ಇವತ್ತಿನ ರೈಟಲ್ಲಿ ಫ್ರೆಂಡ್ಸ್. ಎಷ್ಟು ಹೊಟ್ಟುರಿತದೆ ಹೇಳಿ. ನನಗೇನೋ ನನ್ನ ಗಂಡ ಇಲ್ಲ, ನನಗೆ ತಗೊಡೋರಿಲ್ಲ. ಇನ್ನು ಇವಾಗ ಕೆಲ್ಸಕ್ಕೆ ಸೇರಿದ್ದೀನಿ, ಸಂಬಳ ಎಲ್ಲ ಬರುತ್ತೆ ಹನ್ನೆರಡು ಸಾವಿರ, ಅದು ತಿಂಗಳು ತಿಂಗಳು ಏನು ಬರಲ್ಲ. ಇವಾಗ starting six to five months ಬರಲ್ಲ. ಎಷ್ಟು ಹೊಟ್ಟೆ ಉರಿತದೆ ಅಂದರೆ, ಅವಳು ಯಾವಳೋ ನನ್ನಂಗೆ ಗಂಡ ಇರಲಿಲ್ವೇನೋ ಮೋಸ್ಟ್ಲಿ. ಗಂಡ ಬದುಕಿದ್ರೆ ತಾನೇ ತಗೊಡ್ತಾನೆ, ಗಂಡ ಸತ್ತೋಗಿರ್ತಾನಲ್ಲ, ಸತ್ತೋಗ್ಬಿಟ್ಟವನಲ್ಲ, ತಗೊಳ್ಳೋ ಯೋಗ್ಯತೆ ಇಲ್ಲ. ಅದಕ್ಕೆ ಕಂಡೋರ್ದೆಲ್ಲ ಕತ್ಕೊಂಡು ಇನ್ನು ಇನ್ನೂ ಇಷ್ಟು ದಿನ ಗಂಟ ನನ್ನ ಕಾಲು ಚೈನ್ ಅವಳು ಇಟ್ಕೊಂಡಿರಲ್ಲ. ಅವಳು ಮುರ್ಸಿ ಅದ್ರ ಬದಲು ಬೇರೆ ಏನಾದ್ರು ತೆಗ್ದು ಇಟ್ಕೊಂಡಿರ್ತಾಳೆ. ನನಗೆ ಎಷ್ಟು ಉರಿತದೆ ಅಂದರೆ, ಸೋಷಿಯಲ್ ಮೀಡ್ಯಾದಲ್ಲಿ ಕೆಟ್ಟದಾಗಿ ಬೈಯೋ ಹಾಗಿಲ್ಲ, ಬಿಡೋ ಹಾಗಿಲ್ಲ. ಆ ಬೇವರ್ಸಿ ನನ್ನ ವ್ಲಾಗ್ ನೋಡ್ತಾಳೆ ಅಂತ ನನಗೆ ಗೊತ್ತು, ಪ್ರತಿ ವ್ಲಾಗ್ನೂ ನೋಡ್ತಾರೆ.
ಅದಕ್ಕೆ ಉಗಿಯೋಣ ಅಂತ ಬಾಯಿ ತುದಿ ಬರುತ್ತೆ, ಇಲ್ಲಿಂದ ಬರುತ್ತೆ, ಬಟ್ ಇಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಬೈಯೋದು ಬೇಡ ನನ್ನ ಚಾನಲಲ್ಲಿ, ಆ ಥರ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡೋದು ಬೇಡ ಅಂತ ಹೇಳಿ. ಇನ್ನೇನು ಹೇಳೋಕ್ಕಾಗುತ್ತೆ, ನನಗೇನೋ ಗಂಡ ಇಲ್ಲ, ಅವಳಿಗೂ ಗಂಡ ಇರಲಿಲ್ಲ ಅನಿಸುತ್ತೆ, ಅದಕ್ಕೆ ಕತ್ಕೊಂಡಿದ್ದಾಳೆ. ಅವ್ರದ್ದೆಲ್ಲ ಹಾಗೆ ಗೈಸ್, ಅವ್ರದ್ದೆಲ್ಲ ಅದೇ ಲೈಫು. ಬೇರೆಯವ್ರದ್ದು ಕಿತ್ಕೊಂಡು ಬೇರೆಯವ್ರಲ್ಲಿ ಬದುಕೋದು, ಬೇರೆಯವ್ರದ್ದು ಅನ್ನೋದು ಏನೇನಿರುತ್ತೆ ಅದನ್ನೆಲ್ಲ ಅವ್ರು ತೊಗೊಂಡು ಬದುಕೋಂಥರ ಬದುಕೋದೇ ಅವ್ರ ಜೀವನ. ಅವರಿಗೆ ದುಡ್ದು ತೊಗೊಳೋದಾಗಲಿ ಅಥವಾ ಅವ್ರದ್ರಲ್ಲಿ ಬದುಕೋದಾಗಲಿ ಗೊತ್ತಿಲ್ಲ, ಕಂಡೋರ್ದು ಏನಿದೆ ಅದನ್ನು ಕಿತ್ಕೊಂಡು ಬದುಕೋವಂಥದ್ದೇ ಗೊತ್ತಿರೋದು ಅವರಿಗೆ. ಕಂಡೋರ್ದ್ರಲ್ಲೇ ಜೀವನ ಮಾಡ್ಕೊಂಡು ಬಂದವರೇ ಮುಂದಕ್ಕೂ ಕಂಡೋರ್ದಲ್ಲೇ ಜೀವನ ಮಾಡ್ತಾರೆ. ನನ್ನ ಚೈನ್ ಯಾವಳು ಕತ್ಕೊಂಡಿದ್ದಾಳೆ ಅಥವಾ ಎಲ್ಲಿ ಮಿಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಎಲ್ಲನೂ ಸಿಕ್ಕಿದ್ಮೇಲೆ ನಂದು ಒಂದೇ ಒಂದು ಕಾಲು ಚೈನು ಅದು ಮಿಸ್ ಆಗುತ್ತೆ ಅಂತ ಹೇಳಿದ್ರೆ ಅದು ಯಾವ ಕಳ್ಳಬೇಕು ಕತ್ಕೊಂಡು ಹೋಗೈತೆ. ಅದಕ್ಕೆ ನಾನು ಸರಿಯಾಗಿ ಉಗಿತಾ ಇರೋದು. ಬಿಟ್ಟಾಕಿ ನನಗೆ ಹೊಟ್ಟುರಿತಾದ ಇವತ್ತು. ಅಯ್ಯೋ, ಇಷ್ಟು ದಿನ ಓಕೆ ಬೈದಿದ್ದೆ ನಾನು, ನಮ್ಮ ಮನೇಲೆ ಗಂಗೂರಲ್ಲೇ ಬೈದಿದ್ದೆ. ನಮ್ಮ ಸಂತು ಅವರ ತಾಯಿ ಇದ್ದಾರಲ್ಲ ಅವ್ರ ಹತ್ರನೇ ಹೇಳಿಬಿಟ್ಟು ಬೈದಿದ್ದೆ ನಾನು, ಯಾರೋ ಹಿಂಗೆ ಎತ್ಕೊಂಡಿದ್ದಾರೆ ಅಂತ. ಅವರು ಆಗ ಎಲ್ಲ ಚೆನ್ನಾಗಿದ್ರಲ್ಲ, ಚೆನ್ನಾಗಿ ಮಾತಾಡ್ತಿದ್ರಲ್ಲ ಆಗ ಬೈನಂದರು, ಅಯ್ಯೋ ನನ್ನ ಮಗನ ಜೊತೆ ಏನೇನು ಹೋಯ್ತದೆ ಹೋಗಲಿ ಬಿಡು ಅತ್ತಗಿ, ನಾನು ಹೋಗಿದ್ನಾ ಮನೆ ಶಿಫ್ಟಿಂಗಿಗೆ, ನನಗೇನು ಗೊತ್ತಾ ಅಂತ ಅಂದರು. ನಂಗೆ ಗೊತ್ತಾ ಯಾರು ತೊಗೊಂಡವ್ರೆ, ಯಾರನ್ನು ಕೇಳೋಕ್ಕಾಯ್ತದೆ, ನನ್ನ ಮಗನ ಜೊತೆ ಏನೇನು ಹೋಯ್ತದೆ ಹೋಗಲಿ ಬಿಡು ಅಂದರು. ಇವತ್ತು ನಾನು ಐವತ್ತು ಸಾವಿರ ಕಾಲು ಚೈನ್ ಕೊಟ್ಟು ತೊಗೊಳಕ್ಕಾಗತ್ತಾ? ಅಥವಾ ನನ್ನ ಗಂಡ ಬದುಕಿದಾನ ಐವತ್ತು ಸಾವಿರ ಕೊಟ್ಟು ಕಾಲು ಚೈನ್ ತೊಗೊಳಕ್ಕೆ? ಬೇವರ್ಸಿ ಅವಳು ಯಾವಳು ಕತ್ಕೊಂಡವಳೋ ಅವಳ ಕೈ ಬುಡಿ ಅತ್ತಾಗಿ ಹಾಳಾದವಳು ಹಾಳು ಬಿದ್ದು ಹೋಯ್ತಾಳೆ. ನಮ್ಮ ವೀಡಿಯೋದಲ್ಲಿ ಬೈಯೋದು ಬೇಡ. ಇವಾಗ ಸದ್ಯಕ್ಕೆ ನನ್ನ ಡ್ರೆಸ್ನ ಚೇಂಜ್ ಮಾಡಿಬಿಡ್ತೀನಿ ಫ್ರೆಂಡ್ಸ್.
ನೀನು ಇದ್ದಂಗ್ಲೇ ಒಂದು ಮನೆ ಕೊಂಡಲ್ಲ.
ನಾನು ಮಲ್ಕೊಂಡೆ, ನಾನು ಎಷ್ಟೊತ್ತು ಮಲ್ಕೋಣ, ನಾನು ನಾಲ್ಕೂವರೆ ಒಳಗೆ ಮಲಗಿರ್ತೀನಿ. ವೀಡಿಯೋ ಅಪ್ಲೋಡ್ ಕೊಟ್ಬಿಟ್ಟು ಮಲ್ಕೊಂಡೆ. ಈಗ ಆರು ಆರು ಗಂಟೆ ಇಪ್ಪತ್ತಾರು ನಿಮಿಷ. ಈಗಲೂ ಕಣ್ಬಿಡೋಕ್ಕೆ ಆಯ್ತಾ ಇಲ್ಲ, ಒಂಥರ ಹ್ಯಾಂಗ್ ಓವರ್ ಥರ ಆಯ್ತಾ. ನಂಗೆ ಅಪ್ಪರ ಅಪ್ಪಾಜಿ ಪಾನಿಪುರಿ ತಂದ್ಬಿಟ್ಟು ಕವರಲ್ಲಿ ಮಲಗವ್ರ ಅಂದ್ಬಿಟ್ಟು ಹೋಯ್ತು, ಎಲ್ಲೋಯ್ತು ಗೊತ್ತಿಲ್ಲ. ಅವಳು ಆ ರೂಮಲ್ಲಿ ಮಲಗಿದ್ಲು, ನಾನು ಪಪ್ಪು ಈ ರೂಮಲ್ಲಿ ಮಲಗಿದ್ದು. ಅಮ್ಮ ಏನೋ ಸಾರು ಮಾಡ್ತಾಯಿದ್ದೀ ಏನಮ್ಮ? ಗಣಕೆ ಸೊಪ್ಪು ಬಜ್ಜಿ ಉಂಡ್ಬಿಟ್ಟು ಮತ್ತೆ ಮನೆ ಕೊಳ.
ಮೊಳಕೆ ಸೊಪ್ಪಿನ ಪಜ್ಜಿನ
ಗಣಕೆ ಸೊಪ್ಪು ಹಾಕು, ಬೇಗ ತಿನ್ಬೇಕು. ಅಲ್ಲಿ ಸಾಲಿಗ್ರಾಮದಲ್ಲಿ ಚಾಟ್ಸ್ ತಿನ್ನೋಣ ಅಂದರೆ ನೀನು ಒಂಥರ ಆಡ್ಬಿಟ್ಟೆ, ಏನೋ ಸುಮ್ಮನೆ ಅದೇ. ಡೈಲಿ ತಿಂತಾಳೆ ಗೋಬಿಯ ಅಂತ.
ಗೋಬಿ ತಿನ್ನಿಸ್ತೀಯ ಅಂತ ಮನೇಲಿ ಹೋಗಿ ನಾನು
ಸ್ವಲ್ಪ ತಿನ್ಬೋದಾಗಿತ್ತು, ಇದ್ದೇ ತಿನ್ಬೋದಾಗಿತ್ತು. ಒಬ್ಬರು ಚೆನ್ನಾಗಿ ಮಾಡ್ತಾರಂತ.
ನೀರ್ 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 ಹಂಗೈತೆ.
ಫ್ರೆಂಡ್ಸ್, ಇನ್ನೊಂದು ನಾನು ಐಬ್ರೋ ಮಾಡಿಸ್ಕೊಳ್ಳೋ ಟೈಮಲ್ಲಿ ನನ್ನ ತಂಗಿನ ಇನ್ನೊಂದು ಬ್ಯೂಟಿ ಪಾರ್ಲರಿಗೆ ಕಳಿಸಿದೆ. ಅವರು ಏನೋ ಅವ್ರ ಇನ್ಸ್ಟಾಗ್ರಾಮ್ I D ಕಳಿಸಿದ್ದಾರೆ, ಅಲ್ಲಿ ಮೇಕಪ್ ಮಾಡಿರೋದೆಲ್ಲ ಹಾಕಿದ್ದೀವಿ, ಹೆಂಗೆ ಏನು ಅಂತ ನೋಡಿ ಅಂತ ಹೇಳಿ ನೋಡ್ತಾ ಇದ್ದೀವಿ. ಮಸಾಲೆ ಪುರಿ ತಿನ್ಕೊಂಡು ಬಂದು ಎಂಟು ಗಂಟೆ. ನಾನು ಎಳ್ಬೀರು ತಿಂದ್ಬಿಟ್ಟು ಮತ್ತೆ ಬಂದು ಮಲಗಿದೆ. ನಮ್ಮ ಅಂಗನವಾಡಿ ಮೇಡಮ್ಮು ಎಲ್ಲ ಕಾಲ್ಸ್ ಬಂದಿತ್ತು, ಎಲ್ಲರ ಕೈಲೂ ಫೋನ್ ಮಾಡ್ಕೊಂಡು ಮಾತಾಡಿಕೊಂಡು ಸ್ವಲ್ಪ ಕೆಲಸದ ವಿಚಾರ ಮಾತಾಡ್ತಿದ್ದು. ಬಂಗಾರ ಬಾ ಮಗನೇ, ಚಾಂದಮ್ಮ ಅನ್ನ ಉಣ್ಕೋತಾಳೆ ಬೊಮ್ಮಗನು ಬೊಮ್ಮ ದದ್ ಬಿಡು ಬಂಗಾರ, ದದ್ ಬಿಡಮ್ಮ.
ಯಾಕೆ ದೋನು ಬರವ ಅಮ್ಮ ಪಾಪ ಹೇಳ್ತಾ ಇಲ್ವಲ್ಲಮ್ಮ. ನಿನ್ನೆ ಏಳಿಸ್ಬಿಟ್ಟು ನಮಗೆ ನರಕ ಅಂದರೆ ನರಕ ಗೈಸ್. ಒಸಿ ಅಳ್ಳಿಲ್ಲ, ಅರ್ಧ ಗಂಟೆ ಆತ್ಲು ರಾತ್ರಿ ಊಟನೇ ಮಾಡಲಿಲ್ಲ. ಏಳ್ಸಿ ತಪ್ಪು ಮಾಡ್ಬಿಟ್ನಲ್ಲ ಅನ್ನಿಸ್ತು. ಯಾವಾಗಲೂ ಆ ಥರ ಮಾಡಿರಲಿಲ್ಲ. ಎದ್ರೆ ಐದು ನಿಮಿಷಕ್ಕೆ ಏಳೋಳು, ಊಟ ಮಾಡಿದ್ರೆ ಮಾಡೋಳು, ಇಲ್ಲ ಊಟ ಬೇಡ ಅಂದ್ಬಿಟ್ಟು ಫೋನು ಅಥವಾ ಟಿ ವಿ ನೋಡ್ತಾ ಕೂತಿರೋಳು. ನೆನ್ನೆ ಸುಮ್ಮ ಸುಮ್ಮನೆ ಹತ್ಬಿಟ್ಲು. ಬನ್ನಿ ನಾನು ಹಾಲ್ಗೆ ಹೋಗೋಣ. ನಮ್ಮಮ್ಮ ನನ್ನ ತಂಗಿ ಟಿ ವಿ ನೋಡ್ತಾವ್ರೆ, ಹೋಗೋಣ. ನನ್ನ ತಂಗಿ ಇವಾಗ ಕರೆಕ್ಟಾಗಿ ವ್ಲಾಗಲ್ಲೆಲ್ಲ ವ್ಲಾಗಲ್ಲಿ ಬಂದಿಲ್ಲ ಅನ್ನೋ ಕೇಳೋಕ್ಕಿಂತ ಮುಂಚೆ ವ್ಲಾಗ್ನೇ ಮಾಡಿಲ್ಲ ಕರೆಕ್ಟಾಗಿ ನಾನು. ಎಲ್ಲಿದ್ಯಮ್ಮ? ತಂಗಿ ಕೈಲಿ ನೋಡಿ, ಅಲ್ಲಿಂದನೇ ಬಂದಿದ್ದೀನಿ, ರೂಮಿಂದನೇ ಬಂದಿದ್ದೀನಿ. ಆದರೆ ನೀರು ಬೇಕು ಬೇಕು ಅಂದ್ಬಿಟ್ಟು ನಾನು ಕೂತಿರೋ ತಕ್ಕ ನೀರು ತರಿಸ್ಕೊತಾ ಇದ್ದೀನಿ. ಹೇಗೆ ನಾವು ಹಾಗೆಲ್ಲ ಕುಡಿಬೇಕು ಅನ್ನಿಸ್ತು, ಅಲ್ಲಿಂದ ಮರ್ತ್ಕೊಂಬಂದ್ಬಿಟ್ನಲ್ಲ, ಅದಕ್ಕೆ ನಿನ್ನೆ ಹೇಳಿಸ್ದೆ.
ಇದು ಬೇಕ್ ಬೇಕಂತನಾ?
ಹೆಂಗಿರು ಜೋಕಾಲಿ ಮೇಲಿಂದ ಹೇಳಿಸ್ಬೇಕಿತ್ತಲ್ಲ.
ಕುಡ್ದು ಎದ್ದೇಳೋದಿಲ್ವಾ?
ನಮ್ಮ ವ್ಲಾಗಲ್ಗೆ ಹಾಯ್ ಹೇಳೇ ಎಲ್ರಿಗೂ.
ಹಾಯ್.
ಕಾಲು ಚೈನು ಹೇಗಿದ್ದೋ
ಕಾಲ್ ಚೈನು ಏನಮ್ಮ? ಸೌಂಡ್ ಕೊಡಿ ಕೊಡು.
ದಾಳು ಕೊಡೋಕ್ಕಾಯ್ತದೆ ಒಂದು ನಿಮಿಷ ಅರ್ಜೆಂಟಲ್ಲಿ.
ಕಾಲ್ ಚೈನ್ ಬೆಲೆ ನೋಡ್ಬಿಟ್ಟು ಚಿನ್ನನೇ ತಗೋಬೋದಲ್ಲ.
ಫ್ರೆಂಡ್ಸ್, ಇವಳು ಮದುವೆಗೆ ನಾವು ಕಾಲು ಚೈನ್ ಎಲ್ಲ ಲೆಸ್ ಮಾಡಿದ್ದೀವಿ. ಕಾಲು ಚೈನ್ ಇಲ್ದೇ ಮದುವೆ ಹಾಕಲ್ವಾ?
ಹೋದೇನೆ ಕಾಲ್ ಚೈನ್ ಮದುವೆ ಸಾಕು.
ಆಯ್ತದೆ. ಆರ್ಟಿಫಿಷಿಯಲ್ ನೂರು ನೂರು ರೂಪಾಯಿ ಕಾಲು ಚೈನ್ ತಂದು ಹಾಕೊಳ್ಳೋ ನಾವು.
ಇದೊಂದು
ಇವಕ್ಕೆ ಅವು ಇವಕ್ಕಿಂತ ಮಿಣ ಮಿಣ ಅಂತ ಇರ್ತವೆ.
ಇದು ಒಂದು ಕಾಲ್ ಚೈನಲ್ಲೇ ಮದುವೆ ಐತಿ. ಹ್ಮ್.
ಬಾಯ್ಲಿ ನಿನ್ನ ನೋಡಿ ಎಸ್, ಅವಳದು ಇದು ಕಾಲು ಚೈನ್. ಈ ಕಾಲು ಚೈನ್ ತೊಗೊಂಡಾಗಲೇ ಅವಳು ಐದು ಸಾವಿರ ಆಯ್ತಂತೆ. ಅವಳೊಂದು ನಾನೊಂದು ಶೇರಿಂಗಲ್ಲಿ ಹಾಕೊಂಡಿದ್ದೀವಿ. ಬಡವರು ನಾವು. ಕಾಲು ಚೈನ್ ಕಾಲು ಚೈನ್ ಇಲ್ಲದೆ ಇರೋ ಕಾರಣ ನಾನು ಕಾಲು ಚೈನ ಯಾರೋ ಪುಣ್ಯಾತ್ಮರು ಕತ್ಕೊಂಬಿಟ್ರು. ಐವತ್ತು ಸಾವಿರ ರೂಪಾಯಿ ಕಾಲು ಚೈನು ಇವತ್ತಿನ ರೇಟಲ್ಲಿ ಅವು. ಬೈಯಂಗಿಲ್ಲ ಬಿಡಂಗಿಲ್ಲ. ಕರ್ಣ ಸೀರಿಯಲ್ ಬರ್ತದೆ, ಸೌಂಡ್ ಕಡಿಮೆ ಕೊಟ್ಬಿಟ್ಟಿದ್ದೀನಿ. ನಮ್ಮಮ್ಮ ಉಗಿತಾ ಇದೆ. ನಮ್ಮಮ್ಮ ಆ ರೂಮಲ್ಲದೆ ನಮ್ಮಮ್ಮ ಫ್ರೆಂಡ್ಸ್, ನಮ್ಮ ಅಮ್ಮ ಆ ರೂಮಲ್ಲಿ ಫೋನ್ ನೋಡ್ತಾ ಇದೆ. ಈಗ ನಾವು ನೋಡಿ ನಮ್ಮ ತಂಗಿ ಕೈಲಿ ನೀರು ತೋರಿಸ್ಕೊಂಡೆ.
ಆ ರೂಮಲ್ಲಿ ಅಮ್ಮ ಫೋನ್ ನೋಡ್ತೈತಾ?
ಸಾರಿ, ಟಿ ವಿ ನೋಡ್ತಾ ಇದ್ದೆ ನಾನು. ಹಾಗೆ ಏನೇನೋ ಮಾತಾಡ್ತೀನಿ, ಯಾಕೆ ಅಂತ ಗೊತ್ತಿಲ್ಲ.
ಸ್ವಲ್ಪ ಲೂಸ್ ಆಗ್ಬಿಟ್ಟಿದ್ಯಾ? ಅದೇ
ಅಮ್ಮ ನಮ್ಮ ಮೇಡಮ್ಗಳು ಟೀಚರ್ಸು ಫೋನ್ ಮಾಡಿದ್ದರು. ಕಟ್ಟೆಪುರದವ್ರೊಬ್ರು, ಮಲ್ರಾಜ್ಪಟ್ಟಣದವ್ರೊಬ್ರು ಮಾತಾಡ್ತಾ ಇದ್ದೆ. ಕಷ್ಟ ಸುಖವ
ನಮಗೆ ಅಷ್ಟರವರೆಗೆ ನಿನ್ ಜೋರಾಗಿತ್ತು ಕಷ್ಟ.
ಏನೇನು ಜೋರಾಗಿ ಮಾತಾಡಿದ್ರೇನು, ಮೆತ್ತಗೆ ಮಾತಾಡಕ್ಕೆ ನಾವೇನು ಗುಟ್ ಗುಟ್ಟಾಗಿ ಮಾತಾಡ್ತೀವ?
ನನ್ಗೊಂದ್ ಬೆಳಗ್ಗೆಗೆ ಒಂದು ಟಾಪ್ ಕೊಡು.
ಹ್ಞೂ ಬಾ, ನಾನು ಏನು ಬೇಕಾದ್ರೂ ಕೊಟ್ಟೇನು, ನನ್ನ ಬಟ್ಟೆ ಮಾತ್ರ ಕೊಡಲ್ಲ ನಾನು.
ಏ ಆಫೀಸ್ಗೆ ಜೀನ್ಸ್, ಆಫೀಸ್ಗೆ ಜೀನ್ಸ್ ಹಾಕೊಂಡ್ ಬಂದಿಲ್ಲ
ಹಂಗೆಲ್ಲ ಅನ್ಬಿಡ, ತಕೊಬರೀವೋ. ಏನು ಬೇಕಾದ್ರೂ ಕೇಳು, ಒಂದು ಗ್ರಾಮ್ ರಕ್ತ ಬೇಕಾದ್ರೂ ಕೇಳು ಕೊಡ್ತೀನಿ, ಬಟ್ಟೆ ಗಿಟ್ಟೆ ಎಲ್ಲ ಕೊಡಲ್ಲ.
ನಾನೇ. ಒಂದ್ ಗ್ರಾಮ್ ಗೋಲ್ಡ್ ಕೊಡೆ, ಗೋಲ್ಡ್ ಕೊಡೆ.
ನಿನ್ನ ಓಲೆ ಅವೆಲ್ಲ ತಗೊಂಡೋಗು.
ನನ್ನ ಕೊಡಕ್ ನೀನೇ ಆಗ್ಬೇಕಾ?
ಇವಾಗ ಹೇಳು ಮನ್ಸಿಂದವ, ನನಗೆ ಆ ಓಲೆ ದಾನ ಮಾಡ್ತೀನಿ ಅಂತ ಅಂದಿದ್ದಲ್ಲ.
ಹ್ಞೂ ಮಡಿಕೋ, ಮನ್ಸಿಂದ ಅಲ್ಲ, ತುಂಬ ಹೃದಯದಿಂದ ಕೊಡ್ತೀನಿ. ನಿನ್ಗೆ ಅಂತಾನೆ ಕೊಟ್ಟಿರೋದು, ಮಡಿಕೋ.
ಅಯ್ಯೋ, ಇಷ್ಟೊಂದು ಒಳ್ಳೊಳಾಗ್ಬಿಟ್ಟ. ಇವತ್ತಿನ ರೈಟ್ ನೋಡಿ ನನಗೆ ಅದು ಎಷ್ಟದೆ ಬೈಲ್ ರಿಂಗ್ ಎಷ್ಟದೆ ಅದು?
ರಿಂಗಲ್ಲ ಹೇಳಿದ್ದು, ಕಿವಿ ರಿಂಗು.
ಕಿವಿ ರಿಂಗೆ ನಾನು ಬೊಗಳುತ್ತಾ ಇರೋದು.
ಮೂರುವರೆ ಏನೋ ಅಂತೆ.
ಮೂರುವರೆ ಗ್ರಾಮ್ಸ್ ಇವತ್ತಿನ ರೇಟ್ ಆದ್ರೂ ನನಗೆ ದಾನ ಮಾಡ್ತೀಯಾ?
ಮೂ ಹ್ಞೂ ಮಡಿಕೋ.
ಎಷ್ಟಾಯ್ತದೆ ಇವತ್ತಿನ ರೇಟಲ್ಲಿ? ಹದಿನಾ ಹದಿನೈದು ಅಂದರೆ ಮೂವತ್ತು ಐವತ್ತು ಸಾವಿರ ಆಯ್ತದೇನೋ.
ಒಂದು ಅರವತ್ತಾಯ್ತದೆ. ಐವತ್ತು ಐವತ್ತೈದು ಐವತ್ತು ಐವತ್ತೈದು ಆಯ್ತದೆ.
ಐವತ್ತು. ಆ ಹಾಗೂ ಕೊಡ್ತೀಯಾ? ಇವಳು ಒಂದೂವರೆ ವರ್ಷದಿಂದನೇ ಹೇಳಿದ್ಲು ಫ್ರೆಂಡ್ಸ್, ನೀನೇ ಮಡಿಕೋ, ನಂಗೆ ಬೇಡ ಕೊಟ್ಬಿಡ್ತೀನಿ ಅಂತ. ಈಗಲೂ ಕೊಡ್ತೀಯಾ?
ಮಡಿಕೋ.
ಕೊಡ್ತೀನಿ ಮಾಡಿ. ನಾನು ಹೇಳಿ, ನಾನು ನಿಂಗೆ ಹೇಳಿಲ್ವಾ?
ಅಮ್ಮ ನೀ ಸುಮ್ಮನೆ ಕೊಡಮ್ಮ.
ನಮ್ಮ ಅಮ್ಮ
ಏ ಒಟ ಒಟ ಅನ್ಬೇಡ, ಮನೆ ಬಿಟ್ಟೋಗಮ್ಮ. ಏ ನಾಳೆ ಬೆಳಗ್ಗೆ ನೋಡ್ಕೊ ಬರ್ತದೆ ಸೀರಿಯಲು.
ನಿನ್ನ ಯೂನಿಫಾರ್ಮ್ ಡ್ರೆಸ್ಗೆ ಅದು ಚೆನ್ನಾಗಿ ಕಾಣಿಸ್ತೈತೆ ನನ್.
ಅಲ್ಲ ಯೂನಿಫಾರ್ಮ್ ಡ್ರೆಸ್ಸು ಚೆನ್ನಾಗಿ ಕಾಣ್ತದೆ ಅಂದ್ಬಿಟ್ಟು ಅರವತ್ತು ಸಾವಿರ ರೂಪಾಯಿ ಓಲೆ ಹಾಕೊಂಡು ಓಡಾಡೋಕ್ಕಾಯ್ತದ ಡೈಲಿಯ?
ಹ್ಞೂ, ನಾನೇ ಕಮೆಂಟ್ ಮಾಡಿದ್ದೀನಲ್ಲ, ಮಾಡಿಕೊ. ನಿನ್ನ
ನೋಡಿ ಫ್ರೆಂಡ್ಸ್, ನಂದು ತಂಗಿ ಒಂದೂವರೆ ವರ್ಷದಿಂದೇನೋ ಮಡಿಕೊ, ನಂಗೆ ಬೇಡ ನಿಂಗೆ ಕೊಡ್ತೀನಿ ಅಂದಿದ್ಲು. ಇವತ್ತಿನ ಚಿನ್ನದ ರೇಟ್ ಜಾಸ್ತಿ ಆಗದೆ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ ಫೈನಲ್ ಆಗಿ.
ಮಾಡಿಕೊಳ್ಳೆ,
ನನ್ನ ದುಡ್ಡೆಲ್ಲ ಕೊಡಲ್ಲ, ಮೂವತ್ತು ಸಾವಿರ ಕೊಡ್ತೀನಿ ಅಂದಿದ್ದಲ್ಲ.
ನಿನ್ಗೆ ಇಷ್ಟ ಆಗೋಯ್ತಾನೆ ಮಾಡಿಕೊ. ನಾನು ಬೇಕು ಅಂದ್ರೆ
ಏನು ದೊಡ್ಡ ಶ್ರೀಮಂತ್ರಿ ಹೆಂಗೆ ಆಡ್ತಾವಳೆ ಇವಳೆ, ಪಾಪರಾಗವಳೆ, ಬೇಡ್ತಾವಳೆ ಇನ್ನೊಬ್ಳನ್ನ, ಹಂಗೂ ಏನು ಮಡಿಕೊ ಮಡಿಕೊ ಅಂತವಳೆ.
ನಾನೇ ಮಾಡಿ. ನನಗ್ ಬೇಕು ಅಂದ್ರೆ ಒಂದ್ ವಾರ ಇಸ್ಕೋತೀನಿ. ನಮ್ಮ ಅಮ್ಮನ್ ಹಾಕೊಂಡು
ಆಮೇಲೆ ನೋಡು, ಇನ್ನು ಯಾವತ್ತು ಕೇಳಿದ್ರು ನಾನು ಕೊಡಲ್ಲ. ನಿನ್ ಮದ್ವೆ ಆದ್ಮೇಲೆ ಓಲೆ ಕೊಡು ನನ್ನವ ಅಂದ್ರೂ ನಾನು ಕೊಡಲ್ಲ, ಇದೇ ಫೈನಲ್.
ಬೇಡ ಬಿಡು, ಮಾಡಿ.
ಹ್ಞೂ ಇವತ್ತು ಕೊಟ್ಬಿಟ್ಟು ಮದ್ವೆ ಆಗಿ ಅಲ್ಲ ಆದ್ಮೇಲೆ ಹ್ಞೂ ನನ್ನ ಓಲೆ ಕಣವ ಅವತ್ತು ನಾನು ಕೊಟ್ಟಿದ್ನಲ್ಲ ಕೊಡು ಅಂದ್ಬಿಟ್ರೆ ನೀನು
ನಾನು ಆ ಥರ ಅಲ್ಲ.
ನೀನು ಯಾವ ಇನ್ನು ಯಾವತ್ತು ಕೇಳಿದ್ರು ಕೊಡಲ್ಲ ನನಗೇನು ಕೊಟ್ಮೇಲೆ. ಬೇಕಾದ್ರೆ ಒಂದಿನ ಎರಡು ದಿನ ಹಾಕೊಳಕ್ಕೆ ಕೊಡ್ತೀನಿ, ಆಮೇಲಿಂದ ಹಾಕೊಂಡು ಬಿಚ್ಚಿಟ್ಬಿಟ್ಟು ಕೊಟ್ಬಿಟ್ಟಬೇಕು.
ಆಯ್ತು ಸಾಕು, ನಮ್ಮ ಹತ್ರ ಕಲೆಕ್ಷನ್ ಜಾಸ್ತಿ ಇದೆ, ಸಾಕು.
ಏನು ಒಂದು ನೂರು ಗ್ರಾಮ್ ಅವಳೆ, ನೂರು ಗ್ರಾಮ ಮಾಡ್ಕೊಂಡವಳೆ.
ಕೋಟಿ
ನೂರು ಗ್ರಾಮು ಇಲ್ಲ ಫ್ರೆಂಡ್ಸ್, ಅವಳು ಬಡವಿ ನನ್ನ ತಂಗಿ. ಏನೊಂದು ಐವತ್ತು ಗ್ರಾಮ್ ಇರಬೇಕೇನೋ ಅಷ್ಟೆ. ನೂರು ಗ್ರಾಮ್ ಇದ್ದರೆ ಶ್ರೀಮಂತರು ಈಗ. ನೂರು ಗ್ರಾಮ್ ಅಲ್ಲ, ಕಾಲ್ ಚೈನ್ ಇದ್ದರೆ ಶ್ರೀಮಂತರು.
ನೋಡು.
ಕಾಲ್ ಚೈನು, ಕಡ್ಗ, ಬೆಳ್ಳಿ ಕಡ್ಗ, ಬೆಳ್ಳಿ ಸರ.
ಗಡ್ಗ ನೋಡು,
ನನ್ನ ತಂಗಿ ಬೆಳ್ಳಿಲೇ ಬದುಕ್ತಾವಳೆ, ಅವಳು ಚಿಂದಲ್ಲಿ ಬದುಕ್ತಾ ಇಲ್ಲ.
ಓಲೆ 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 ಅದರಲ್ಲಿ
ಓಲೆ ಒಂದು ಜೊತೆ ಹಾಕೊಂಡೋಗು ಚಿಂದವ.
ಬೇಡ, ಏನ್ ಮಾಡಕ್ ಮನೆ ಖಾಲಿ ಮಾಡ್ತೀವಿ.
ಈ ಬತ್ತಿ ಎಲ್ಲ ಬರ್ತಡೆಗೆ ಹೋಗು ಇನ್ನೊಂದು ತಿಂಗಳಿಗೇನು, ಡೈಲಿ ಆರ್ಟಿಫಿಷಿಯಲ್ ಹಾಕೊಳ್ಳೋದಕ್ಕಿಂತ.
ಹ್ಮ್ ಬೆಳ್ಳಿ ಹಾಕೊಳ್ಳೋದಮ್ಮ, ಆರ್ಟಿಫಿಷಿಯಲ್ ಹಾಕೊಳ್ಳಲ್ಲ ನಾವು.
ಬೆಳ್ಳಿ ಹಾಕೊಳ್ಳೋರು ಶ್ರೀಮಂತರೇ ಬಿಡು, ಏನು ಬಡವರ?
ಬೆಳ್ಳಿ ಮೂಗ್ಬಟ್ಟು, ಬೆಳ್ಳಿ ಓಲೆ, ಬೆಳ್ಳಿ ಕಡ್ಕ, ಬೆಳ್ಳಿ ಸರ.
ಬೆಳ್ಳಿ ಸರ, ಬೆಳ್ಳಿ ಉಂಗ್ರ, ಇನ್ನೊಂದು ಉಂಗ್ರ ಐತಲ್ಲ ಅದು ಅವಂಗೆ ಕೊಟ್ಟ.
ಹ್ಮ್ ಒಂದು ಐದಾರು.
ಅವ್ ಫೋನ್ ಮಾಡಿದ್ರು ಬರೋದೇ ನೋವು.
ಹ್ಮ್
ಅಲ್ಲಿ ಸ್ವಾಗತ ಅವ್ರ ಮನೆ ನೋಡಕ್ಕೆ ಹೋದಾಗ ಕರೆಸ್ಕೊಳಕಾಯ್ತದೆ. ಬಾರ್ ಬಂಗಾರ, ಹೋಗಿ ಕರ್ಕೊಬರೋಗು ಮಗವ. ನನ್ನ ಮಗಳು ಎದ್ಲು ಫ್ರೆಂಡ್ಸ್. ನೋಡು ಅಂದಿದ್ದೆ ನನ್ನ ತಂಗಿಗೆ, ನೋಡ್ತಾವಳಂತೆ ಸಖತ್ತಾಗದ.
ಅದೇ ನಾನು ಇನ್ನೊಂದು ಜಿಪ್ ಇರುತ್ತೆ ಅನ್ಕೊಂಡಿದ್ದೆ.
ಹಿಂದೆ ಒಂದು ಜಿಪ್ಪದೆ ನೋಡು, ಕೆಳಗಡೆ ಬ್ಯಾಕು ಫುಲ್ಲು.
ಎಲ್ಲಿ? ಇಲ್ಲ.
ಹ್ಞೂ
ಓ ಕರೆಕ್ಟ್, ನನ್ನ ಹತ್ರನೂ ಒಂದು ಇದು ಹಿಂಗೆ. ಓಹೋ, ಈ ಸೀಕ್ರೆಟಾ?
ಅದು ರೈನ್ ಕೋಟ್ ಇಡಕ್ಕಂತ ನಂಗೆ ಗೊತ್ತಿರಲಿಲ್ಲ, ಯಾಕೋ ಕೊಟ್ಟವ್ರೆ ಫ್ರೆಂಡ್ಸ್ ಅಂದೆ. ನನ್ನ ಸಬ್ಸ್ಕ್ರೈಬರ್ ಕಮೆಂಟ್ ಹಾಕವ್ರೆ, ರೈನ್ ಕೋಟ್ ಕೊಟ್ಟವ್ರೆ.
ಅದ್ರೊಳಗೆ ಅವರೇ ಫ್ರೀ ಕೊಟ್ಟಿರೋದಾ? ಈ ಪಿಂಕ್ದೈತಲ್ಲ bag rain ಕೊಂಟು.
ಹಾಗೆ orange colour orange colour bag ತುಂಬ ಹಾಕಕ್ಕೆ, ಬ್ಯಾಗ್ ತುಂಬ ಆಯ್ತದೆ.
ಊರ್ತಾ ಇದ್ರೆ ಊರ್ತಾ ಇದ್ರೆ ಊರ್ತಾನೆ ಇರ್ಬೇಕು ಅನ್ಸುತ್ತೆ.
ಚೆನ್ನಾಗದೆ ಜಿಪ್ ನೋಡು ಎಷ್ಟು ಚೆನ್ನಾಗೈತೆ ಕ್ವಾಲಿಟಿ ಅಲ್ವಾ? ತಗೋ ನೀನೊಂದ ಇದು.
ಕೊಡ್ಸು ಒಡ ಹುಟ್ಟಿದ ತಂಗಿ ಅಂತ.
ಏನು ಎಲ್ಲನೂ ಕೊಡ್ಸು ಕೊಡ್ಸು ಅಂತಾಳು. ಕಾಲ್ ಚೈನ್ ಕೇಳಿದ್ ನೋಡಿದ್ರೆ ನನ್ಗೆ ಇನ್ನೂ ಒಂಥರ ಅದರಿಂದ ಆಚೆಗೆ ಬರೋಕ್ಕೆ ಆಯ್ತಲ್ಲ.
ಅಲ್ಲ, ಕಾಲ್ ಚೈನ್ ಬದ್ಲು ಇವಾಗ ಏನ್ ಕೊಡಿಸ್ತೀಯ?
ನಿನ್ನ ಬರ್ತಡೇಗೆ ಒಂದು ಸಾವಿರ ರೂಪಾಯಿ ಡ್ರೆಸ್ ಕೊಡಿಸ್ತೇನೆ, ಸ್ಯಾಲ್ರಿ ಆದರೆ ಅಷ್ಟರಲ್ಲಿ.
ಅದು ಬರ್ತಡದು ಬೇರೆ.
ಏನೋ ನಾನೇನೋ
ಹಂಗಾದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಕಾಲ್ ಚೈನ್ಗೆ ಒಂದ್ ಸಾವಿರ ರೂಪಾಯಿ.
ಈಗ ಅಫಿಷಿಯಲ್ ಆಗಿ ನೀನು ನನಗೆ ದಾನ ಮಾಡಿದೀಯಾ ಅಂತ ವಿಡಿಯೋದಲ್ಲಿ ಇರ್ತದೆ. ನೀನು ಯಾವತ್ತಾರು ಒಂದಿನ ಬಂದ್ಬಿಟ್ಟು ನಾನು ಓಲೆ ಕೊಡು ಅಂದರೆ ಕೊಡಕ್ಕಲ್ಲ, ಆಗ ಸಾಕ್ಷಿಗೆ ವಿಡಿಯೋ ಇರುತ್ತೆ.
ನಮ್ದು ನಮ್ದು ಮಾತು, ನಮ್ದು ಮಾತು ಅಂದ್ರೆ ಮಾತು.
ಒಂದೇ ನೆಲ್ಗೆ ಅಂತೀಯ, ಈಗ ಕೊಟ್ಬಿಡು ಅಫಿಷಿಯಲ್ ಆಗಿ ನಿನ್ನ ಕೈಯಿಂದ ನನ್ನ ಕೈಗೆ.
ಏನ
ನಾನು ನಾನು ಮಾಡಿಸ್ಕೊಂಡಿದ್ದು ಓಲೆ ಅವು ಎಷ್ಟು ಮೂರುವರೆ ಗ್ರಾಮ್ಸ್ಗೆ ಅವತ್ತು ಎರಡು ಸಾವಿರದ ಯಾವಾಗ ಮಾಡಿಸ್ಕೊಂಡಿದ್ದಾಳು?
ಏನಪ್ಪ ನನ್ನ
ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಇಪ್ಪತ್ನಾಲ್ಕು
ನಿಮ್ಮ ಭಾವ ನಿಮ್ಮ ಭಾವ ಡೆತ್ ಆಗೋಕ್ಕಿಂತ ಮುಂಚೆಗೆ ಮಾಡಿಸ್ಕೊಂಡಿದ್ದು ಅದು ರಿಂಗು. ಇದ್ರು ಸಂತು ನೀ ಬೆಂಗಳೂರಲ್ಲೇ ಮಾಡಿಸ್ಕೊಂಡಿದ್ದು, ದಾಸರಳ್ಳಿಲೋ ಎಲ್ಲಿ ದೊಡ್ಡಮ್ಮನ ನೀನು ಹೋಗಿ ಮಾಡಕ್ಕೆ ತಕ ತಕೊಂಡಿದ್ದ ಅಲ್ಲ, ಮಾಡಕ್ಕೆ ಹಾಕಿದ್ದು ಸಾರಿ.
ಇಪ್ಪತ್ಮೂರ ಒಟ್ಟ ವರುಣ್ ಮೋಟರ್ಸ್ ಅಲ್ಲಿದೆ.
ಕೆಳಗಡೆ ನಾನು ನ್ಯಾತಾಡೋ ಗುಂಡು ಹಾಕ್ಸೆ ಚೆನ್ನಾಗಿ ಕಾಣ್ತೇವೆ ಅಂತ ಹೇಳ್ದೆ. ಅಂದ್ರೆ ನೀನು ಅವ್ನು ಹೇಳೋ ಅಷ್ಟರಲ್ಲಿ ಅದೇನೋ ಮಾಡ್ಬಿಟ್ಟವನೇ ಕನಕ ಅಂತ ಅಂದೆ ತಾನೆ. ಅದೆಷ್ಟು ಜಾಸ್ತಿ ಬೇಕಾಯ್ತದೆ ಗುಂಡು ಹಾಕಿದ್ರೆ ಕೆಳಗಡೆ ನ್ಯಾತಾಡೋ ಥರ ಜಾಸ್ತಿ ಗ್ರಾಮ್ ಬೇಕಾಯ್ತದೆ ಅಂತವ. ಅಂದ್ರೆ ಇವಳು ಇವಳು ಅದು ರಿಂಗ್ ಮಾಡೋಕ್ಕಾಗ್ದಾಗ ಸ್ವಲ್ಪ ಹೇಳಿದ್ದೆ ಬೇರೆ ಡಿಸೈನು ಚೂರು ಅಲ್ವಾ, ಅವ್ನು ಮಾಡಿದೆ ಬೇರೆ ಡಿಸೈನು.
ಚೂರೆಲ್ಲ ಪುಟ್ಗೆ ಪುಟ್ಕೆನೇನೆ
ಅವತ್ತು ಎಷ್ಟಾಗಿತ್ತವ ಮೂರುವರೆ ಗ್ರಾಮ್ಸ್ಗೆ? ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀನು ಮಾಡಿಸ್ಕೊಂಡಿರೋದು.
ಮೂವತ್ತು ಸಾವಿರನ ಎಷ್ಟೋಗಿತ್ತು
ಮೂವತ್ತು ಸಾವಿರ ಚಿಲ್ಲರೆ, ಮೂವತ್ತ್ಮೂರು ಅಂತ ಹೇಳಿದ ನೆನಪು ನನಗೆ.
ಅದೇನೇನೆ ಮೂರುವರೆ ಗ್ರಾಮ್ಸ್ಗೆ.
ಇವತ್ತು ಅರುವತ್ತು ಸಾವಿರ ರೂಪಾಯಿಗಳಾಗುತ್ತೆ. ಅಫಿಷಿಯಲಾಗಿ ಕೊಟ್ಬಿಡು, ನನ್ನ ವೀಡಿಯೋದಲ್ಲಿ ವಿತ್ ಪ್ರೂಫ್ ಇರುತ್ತೆ. ನೀನು ಯಾವತ್ತಾರ ಇನ್ನೊಂದು ಐದು ವರ್ಷ ಹೋದ್ಮೇಲೆ ಬಂದು ಕೇಳಿದ್ರೆ ಕೊಡೋದಿಲ್ಲ.
ನನ್ನ ಮೇಲೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಗುರು.
ಮದುವೆ ಆದಮೇಲೆ ಹೆಂಗೆ ನಂಬ್ತೀಯಾ? ಏನು ಇವರು ಸ್ವಾಗತ ಕರೆದ್ಬಿಟ್ಟು ಇದು ರೂಮು ನಮ್ಮ ಅಕ್ಕಂದು ಅಂತ ತೋರಿಸ್ತಾ ಇದ್ಲು ಫ್ರೆಂಡ್ಸ್. ನನ್ನ ರೂಮ್ ಚೆನ್ನಾಗದೆ ಅಂತ ಅನ್ಕೊಂಡಿರ್ತಾರೆ.
ಇವ್ರು ಕ ಇವ್ರು ಖಜಾನೆ ತೆಗಿತಾ ಇದ್ದೀನಿ.
ಸುಮ್ಮನಿರವ, ಅವೆಲ್ಲ ನಾವು ವಿಡಿಯೋದಲ್ಲಿ ತೋರ್ಸಲ್ಲ, ಕೈ ಮುಚ್ಕೊಂಡ್ಬಿಡ್ತೀವಿ. ಬಡವರು ನಾವು, ಬೀರ್ ಕ್ಲೋಸ್ ಮಾಡ್ಬಿಡು. ಕವರು ತೋರ್ಸಲ್ಲ ಕಣೆ, ಕಣ್ ಬಿದ್ಬಿಡುತ್ತೆ. ಇರೋದು ಮೂರು ಮತ್ತೊಂದು
ಏನೋ ಒಂದು ಕೋಟಿ ಮಡಗಿದಿ ಯಾವ್ದ್ರಲ್ಲ.
ಕೋ ಕೋಟಿ ಇಲ್ಲ ಅಂದ್ರೆ ಹಿಂಗೆ ಅಂದ್ಬಿಟ್ಟು ಪುಸ್ತಕ ಅಂತ ಹಿಂಗೆ ಮ್ಯಾಕೆತ್ಬಿಡ್ತೀನಿ ಹೇಳ. ಇವು ರಿಂಗ್
ಈ ಈ ನನ್ನ ಆ ಡಿಸೈನ್ ತೋರಿಸ್ತೀನಿ, ಯಾರು ನೋಡಿದವ್ರು ಒನ್ ಪರ್ಸೆಂಟ್ ಆ ಥರ ಅವೇ ಅನ್ಬಿಟ್ರೆ ಎಲ್ಲೋ ಏನೋ ಗೊತ್ತಿಲ್ಲ, ಹಳೆ ಫೋನಲ್ಲಿತ್ತು.
ಆ ಡಿಸೈನ್ ಅದ ನಿನ್ನ ಫೋನಲ್ಲಿ ಅದ? ಇಲ್ವೇನೋ ಹಳೆ ಫೋನು, ಹಳೆ ಫೋನಲ್ಲಿ ಇರಬೇಕು. ಲೇ ಇವ ಇಷ್ಟೆಲ್ಲ ಓಲೆಗಳು ಸಣ್ಣ ಪುಟ್ಟವಿರೋಕೆಲ್ಲವ ಕಷ್ಟಪಟ್ಟು ಯಾರು ಯಾವಾಗ ಯಾವಾಗ ಮಾಡಿಸ್ಕೊಂಡವ್ರೆ ಅಂತ ಕೇಳಕ್ಕಲ್ಲ ಜನ. ನನ್ನ ಗಂಡನೇ ಎಲ್ಲಾನು ಮಾಡಿಸ್ಕೊಟ್ಬಿಟ್ಟು ಸತ್ತೋಗ್ಬಿಟ್ಟವ್ನಿ ಅನ್ಕೋತೆ.
ಹ್ಮ್
ಹ್ಞೂ ನಿಜ. ಆಗ ಒಂದ್ಸತಿ ಜ್ಯುವೆಲರ್ಸ್ ವ್ಲಾಗ್ ಮಾಡಿದ್ನಲ್ಲ, ನಮ್ಮ ಚಿಕ್ಕ ಚಿಕ್ಕ ಓಲೆ ನಿನ್ನವು ನನ್ನವು ಪ್ಲಸ್ ಅಮ್ಮಂದು ಮೂರು ಜನದ್ದು ನಾನು ಜ್ಯುವೆಲರ್ಸ್ ಕೇಳಿದ್ದೆ ತಾನೇ.
ಇಲ್ಲ, ನಿನ್ ಗಂಡನೇ ನಿನಗ್ ಕೊಡ್ಲಿಲ್ಲ, ನಿನ್ ಗಂಡ ನಿನಗ್ ಮಾಡಿಸ್ಬಿಟ್ಟು ಬೇರೆ ಹೋಯ್ತಾರ.
ಆವಾಗ ಯಾರೋ ಒಬ್ಳು ಅಂತಿದ್ಲು, ನನಗೆ ಇಕ್ಕಕ್ಕೊಂದು ಜೊತೆ ಓಲೆ ಇಲ್ಲ, ಅಷ್ಟು ಕಷ್ಟಪಟ್ಟು ನಾವು ದುಡ್ದು ಎಲ್ಲ ಮಾಡಿದ್ರುವೆ ಅಂತ. ಅದು ಯಾಕಂದ್ಲು ಅಂದರೆ ನಾನಿದ್ದು ವೀಡಿಯೋ ಮಾಡಾಕಿದ್ನಲ್ಲ, ಅದೆಲ್ಲ ನೋಡವ್ರೆ. ನೋಡ್ಬಿಟ್ರೆ ನಾವು ಈಗ ಅಮ್ಮನವು ನಾವು ಕಾಲೇಜ್ ಡೇಸಲ್ಲಿ ಇದ್ದಾಗ ಮಾಡಿಸ್ಕೊಂಡವು. ಈಗ ನೀನು ನಾಲ್ಕು ವರ್ಷದಿಂದ ಬೆಂಗಳೂರು ಇದ್ಮೇಲೆ ನೀನು ಮಾಡಿಸ್ಕೊಂಡಿದ್ದಿ ಮೂರು ಜೊತೆ ಓಲೆ, ಒಂದು ಉಂಗುರ.
ಹ್ಮ್
ಪಾಪ ಇವಳು ಹತ್ತು ಗ್ರಾಮ್ ಸರ ಮಾಡಿಸ್ಕೊತೀನಿ ಅಂದ್ಲು ಫ್ರೆಂಡ್ಸ್ ಹೋದ ವರ್ಷ. ನಾವೇ ನಾನು ನಮ್ಮ ಅಮ್ಮನು ಬೇಡ ಅಂದ್ರು. ನಾನೇನಂದರೆ ಅಷ್ಟರಲ್ಲಿ ಇವಳ್ದು ಮದುವೆ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತಲ್ಲ. ಏನು ಬಂಗಾರ ಬಾ ಮಗನು ಬಾರವ್ವ, ನನ್ನ ಮಗ ಮನಗಿದ್ದು ಎದ್ದದೆ ಕಣವ್ವ ಚಿನ್ನಮ್ಮ ಅಂತ ಬಾ ಮಗನೇ.
ಹ್ಮ್
ಆಗ ನಾವು ಬೇಡ ಅಂದು. ಇಲ್ಲ ಅಂದಿದ್ರೆ ಇಷ್ಟರಲ್ಲಿ ಇವಳ ಹತ್ರ ಶಾರ್ಟ್ ಚೈನು ಹತ್ತು ಗ್ರಾಮ್ ಸರಾನು ಮಾಡಿಸ್ಕೊಂಡಿರೋಳು.
ಕೂತ್ಕಮ್ಮ.
ನಾವೇನಂದರೆ ಮದುವೆ ಆಯ್ತಾಳಲ್ಲ, ಮದುವೆ ಆದಾಗ ಇನ್ನು ಮಾಂಗಲ್ಯ ಚೈನ್ ಹಾಕ್ಕೊಂಡ್ರೆ ಅದು ಹತ್ತು ಗ್ರಾಮ್ಸು ಚಿಕ್ಕ ಚೈನ್ ಹಾಕೊಳ್ಳಲ್ಲ ಏನಕ್ಕೆ, ಸುಮ್ಮನಿರೆ ಬೇಡ, ಅದೇ ದುಡ್ಡಿಗೆ ಮದುವೆಗಾಗುತ್ತೆ ಬಿಡು ದುಡ್ಡು ಅಂತ ಹೇಳ್ದು.
ಇಲ್ಲ ಇಲ್ಲ, ನಿಂದೆ.
ಈಗ ನೋಡಿದ್ರೆ ಮಾಡಿಸ್ಕೋಬೇಕಿತ್ತು ಇವಳು ಹತ್ತು ಗ್ರಾಮ್ ಶಾರ್ಟ್ ಚೈನು ಅನ್ನಿಸ್ತದ ನಮ್ಗೆ ಇವಾಗ.
ಆಮೇಲಿಂದ ಇವನು ದಾನ ಮಾಡಿದ್ದೀನಿ.
ಯಾವ ಏನು ದಾನ ಕೊಟ್ಟಿದ್ದಿ?
ಇವು ಗುಂಡು, ಇವು ಗುಂಡು
ಹ್ಞೂ ಬಾ ಗುಂಡು ನಿನ್ನವಲ್ಲ ಕತೆ, ನನ್ನವನ ಜೊತೆ ನಿನ್ನವನ ಜೊತೆ ಕತೆ.
ಎಂಥದ್ದು ಇಲ್ಲ. ಇವ್ ಇವೆರಡು ಜೊತೆ ಗುಂಡುನು ನನ್ನವೇನೆ.
ಆಯ್ತು ಮಡಿಕೋ ಗುಂಡ ನಿನ್ನವ ನನ್ನವು, ನಮ್ಮ ಅಮ್ಮ ಫ್ಯಾನ್ಸಿ ಒಲೆ ನನ್ನವು ನಾನು ಮಡಿಕೋತೀನಿ.
ಇವೆರಡು ಜೊತೆ ಗುಂಡುನು, ಇವೆರಡು ಜೊತೆ ಗುಂಡು ನನ್ನವೇ. ಇಲ್ಲಿ ಜುಮ್ಕಿ ಅವಲ್ಲ.
ಒಳ್ಳೇದಾಗ್ಲಿ ಅವೆಲ್ಲ ನೀನೇ ಮಡಿಕೋ. ಫ್ಯಾನ್ಸಿ ಒಲೆ ಮೂರು ಗ್ರಾಮ್ಸ್ ಅವೇ ನಾನೇ ಮಡಿಕೋತೀನಿ, ಅವು ನನ್ನವು.
ಇವು ಕಲೆಕ್ಷನ್ ಇಂಪಾರ್ಟೆಂಟ್, ಗ್ರಾಮ್ಸ್ ಅಲ್ಲ ಇವಾಗ.
ಅಯ್ಯೋ ಒಳ್ಳೇದಾಗಲಿ ಮಡಿಕೋ. ಏನು ಮಗ್ನೆ ಬಾರವ್ವ, ಅಣ್ಣನ ಮನೆಯಿಂದ ತಂದ್ಕೊಳ್ಳಂಗೆ ಆಡ್ತಾವಳೆ ಕಣ್ಕೃತ ನಮ್ಮವಲ್ವ ಕೃತು ಓಲೆ.
ಆಯ್ತು ಬಿಡು.
ಹಾಯ್ ಹೇಳು ಮಗ್ನೆ ಎಲ್ರಿಗೂ. ಈಗ ಎದ್ದದೆ ನನ್ನ ಮಗ, ಆಡ್ಕೋಬೇಡಿ ಯಾರುವೆ ತಲೆ ಬಚ್ಚಲು ನನ್ನ ಮಗ ಮನಗಿತ್ತು. ಬಂಗಾರಿ ಕಸು ಅಂತ ಇದ್ರ ಹೆಸರು. ಅಫಿಷಿಯಲ್ ಆಗಿ ಒಂದೇ ಒಂದೂವರೆ ವರ್ಷದ ಹಿಂದೆನೇ ಹೇಳಿದ್ದು, ಬಟ್ ಇವಾಗ ಚಿನ್ನದ ರೇಟ್ ಡಿಸೈನ್ ತೋರಿಸ್ಬಿಡೆಮ್ಮ.
ಇವು ಚೆನ್ನಾಗೇ ಅವೆ.
ಹಿಂಗೆ ತೋರಿಸು, ಹಿಂಗೆ ಹಿಡ್ಕೊ ಬೆರಳಲ್ಲಿ ಹಾಗೆ. ಇವು ಮೂರುವರೆ ಗ್ರಾಮ್ಸು ಮೂವತ್ತು ಚಿಲ್ಲರೆ ಆಯಿತು ಎರಡು ಸಾವಿರದ ಇಪ್ಪತ್ತ್ಮೂರು. ನಮ್ಮ ಸಂತು ಇದ್ದರು ಆವಾಗ. ಆಗ ಇವಳು ನಮ್ಮ ದೊಡ್ಡಮ್ಮ ದಾಸರಳ್ಳಿಗೆ ಹೋಗಿ ಮಾಡಿಸ್ಕೊ ಬಂದಿದ್ಲು, ನಂಗೆ ಡಿಸೈನ್ ಕಳಿಸಿದ್ಲು ಮಾಡೋಕ್ಕಾಕಿದ್ದೀನಿ ಅಂತ. ಈಗ ಅಫಿಷಿಯಲ್ ಆಗಿ ನಮಗೆ ದಾನ ಮಾಡ್ತಾವಳೆ. ತಾಳಲ್ಲ ಅಮ್ಮಂತ ಓಲೈಸ್ಕೊ ನೀನು.
ತಗೋ ಚಿನ್ನು.
ಯಾರಾದರೂ ನೂರು ರೂಪಾಯಿ ಇನ್ನೂರು ರೂಪಾಯಿ ದಾನ ಮಾಡೋದು ನೋಡಿದ್ದೀರಿ? ಐವತ್ತು ಅರವತ್ತು ಸಾವಿರ ರೂಪಾಯಿ ಓಲೆ ದಾನ ಮಾಡೋದು ನೋಡಿದ್ದೀರಾ? ಬಲ್ದ ಕೈ ಕೊಡೆ, ಅದೇ ಬಲ್ದ ಕೈ, ಬಲ್ದ ಕೈ ಅದೇಯ, ಅದೇ ಬಲ್ದ ಕೈ, ಎರಡು ಕೈಲಿ ಇಸ್ಕೊ ಮಗಳೇ.
ಯಾವ್ದು ಚಿನ್ನ ಬಲ್ದ? ನೀನೇ ಬಲ್ದ ಕೈ ಚಿನ್ನ ತಗೋ ಚಿನ್ನ, ಅಮ್ಮಂಗೆ ಕೊಟ್ಬಿಡು ಚಿನ್ನ.
ನೀನು ಯಾವತ್ತು ಕೇಳಿದ್ರು ನಾವು ಕೊಡೋದಿಲ್ಲ.
ಆಯ್ತು, ನೀವೇ ಮಾಡಿಕೊಡಿ.
ಇದೇ ಕ ಇದು ಫ್ರೆಂಡ್ಸ್, ಇದಕ್ಕೆ ನೀವುಗಳೇ ಸಾಕ್ಷಿ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿನೇ ಸಾಕ್ಷಿ. ಈಗ ನನ್ನ ಮಗಳ ಕೈಯಿಂದ ನಾನು ಹೂ ಬೀಳ್ತು ಹೂವು ಮುದ್ದು. ಈಗ ನನಗೆ ಈ ಓಲೆನ ನನ್ನ ತಂಗಿ ಅಫಿಷಿಯಲಾಗಿ ಕೊಟ್ಟಿದ್ದಾಳೆ.
ಹ್ಮ್
ಅವಳು ಕಷ್ಟಪಟ್ಟು ಅವಳು ಸ್ಯಾಲ್ರಿ ದುಡ್ಡಲ್ಲಿ ಮಾಡಿಸ್ಕೊಂಡಿರುವಂತಹ ಓಲೆ. ಪರವಾಗಿಲ್ಲ, ಮಾತಂದರೆ ಮಾತು ನಮ್ಮ ಶಾಂತಿದು. ಮೂರು ಗ್ರಾಮ್ಸ್ಗೆ ಒಂದು ಲಕ್ಷ ಆದರೂ ಕೊಡಲ್ಲ ವಾಪಸ್ಸು.
ಚಿನಿ ಬಂದ್ಬಿಡು ಚಿನಿ, ಚಿನಿ
ಲೀಲಾ ಬಂದ್ಬಿಡು ಬಂಗಾರಿ. ಯಾಕೆ ಚಿನ್ನಿ ಏನ್ ಕಡಿಮೆ ಮಾಡಿದ್ದೆ ಚಿನ್ನಿ?
ನಾನು ಏನ್ ಮಾಡ
ಮಗ ಪಾನಿಪುರಿ ಕೊಡಿಸ್ಲಿಲ್ವಾ ಬಂಗಾರಿ?
ಬಂಗಾರಿ?
ಗೋಬಿ ಕೊಡಿಸ್ಲಿಲ್ವಾ?
ಅಲ್ಲೇ ತಡಿ ತತ್ತೀನಿ ಚಿನ್ನ, ಏನಾರು ತಿನ್ನಕ್
ತಕೋ ಬೀರ್ ಗಿಡು.
ಮುದ್ದಮ್ಮ ಹಾಯ್ ಹಾಯ್ ಪ್ಲ ಮುತ್ತು ಕೊಟ್ಬಿಡಿ ಎಲ್ರಿಗೂ. ನನ್ನ ಬಂಗಾರ, ನನ್ನ ಬಂಗಾರ ಕೂದಲು ಹರ್ಗೋಗಿದ್ರು ಒಂಥರ ಕ್ಯೂಟಾಗಿ ಕಾಣ್ತದೆ.
ತಗೋ ಬಂಗಾರಿ.
ಪಾ ಪುರಿ ತಾತ ಪಾನಿಪುರಿ ತಂದಿದ್ದು ತಿನ್ ಮಗನೆ,
ಹ್ಮ್ ಹ್ಮ್
ಕೊಡೆ ತಿನ್ ಮಗನು. ಇದು ತಗೊಳ್ಳಿ, ಇವೆಲ್ಲ ನೋಡ್ಲಿಕ್ಕೆ ಇಟ್ಬಿಡು. ಹುಷಾರಾಗಿಡವ.
ನೀನೇ ಮಾಡ್ಕೋತೀನಿ.
ಕೊಡೋದಿಲ್ಲ ಚಿನ್ನಿನ, ನಮ್ದ ದುಡ್ಡು ಕೊಡಲ್ಲ. ದುಡ್ಡು ಕೊಡ್ತೀನಿ ಅಂದಿದ್ದಲ್ಲ, ನಾನೇ ಕಾಪರ್ ಆಗಿದ್ದೀನಿ, ದುಡ್ಡು ಗಿಡ್ಡು ಏನು ಕೊಡಲ್ಲ.
ದುಡ್ಡು ಕೊಡ್ತೀನಿ ಅಂದಿದ?
ಕೊಡ್ತೀನಿ ಮೂವತ್ತು ಸಾವಿರನ ಕೊಟ್ಬಿಟ್ಟು ಇಸ್ಕೋತೀನಿ ಅಂತ ಹೇಳಿದೆ.
ಇವಾಗ ಮೂವತ್ತು ಸಾವಿರ ಹಾಕಾದ್ರೆ ನಾವು ತಗೋಬೇಕಾದ್ರೆ ಐದೇ ಗ್ರಾಮ್ಸು.
ನಾನು ಹೇಳ್ತಿರೋದು ನೀನು ಅವತ್ತು ಮಾಡಿಸಿದ ರೇಟ್ ಮೂವತ್ತು ಸಾವಿರ ಅಲ್ವಾ, ಮೂವತ್ತು ಸಾವಿರ ಕೊಟ್ಬಿಟ್ಟು ಇಸ್ಕೋತೀನಿ, ಇಸ್ಕೊಳ್ಳೋ ಗಂಟ್ಲುವೆ ಅದು ನಿನ್ ನಿನ್ ನಿಂದೆ ಸೇರಿದ್ದು ಅಂತ ಹೇಳಿದೆ. ಈಗ ಕೊಡೋದಿಲ್ಲ, ನಂಗೆ ಊಟನೇ ಬಿಡಂಗಿಲ್ಲ. ಒಂದು ಅರ್ಧ ಮುಕ್ಕಾಲು ಗಂಟೆ ನಾನು ನಮ್ಮ ಅಮ್ಮ ಚಾಂದು ಎಲ್ಲ ಮಾತಾಡ್ದು ಈಗ ಮಲ್ಕೊಳಕ್ಕೆ ಹೋಯ್ತಾ ಇದೆ, ಮಲ್ಕೊಳಕ್ಕೆ ಹೋಯ್ತಾ ಇದ್ದೀವಿ.
ಚಂದಮ್ಮ ಚಂದಮ್ಮ, good night. Good bye. Good night.
ಇಲ್ಲಿ ಬಾ ಮಗಳೇ, ಒಂದು ನಿಮಿಷ.
ನಡಮ್ಮ.
ಹೋಗು, ಮದ್ವೆ ಬುಕ್ ಮಾಡ್ಕೊಳ್ಳೋಕೆ ನಮ್ಮ ರೂಮಲ್ಲಿ ಹೋಗಿ
ಚಿನ್ನು, ನಿನ್ಗೆ ಈಗ ಬೆಳಗಾನ ನಿದ್ದೆ ಮಾಡ್ಬಿಡಿ.
ಆ ಮೇಕಪ್ ಮಾಡೋದ ನೋಡ್ಕೊತೀನಿ.
ಇಷ್ಟೊತ್ತು ಗಂಟೆ ಹರಟೆ ಹೊಡೆದು ಮುಕ್ಕಾಲು ಗಂಟೆ.
ನಿಂಗೆ ಮೇಕಪ್ ಮಾಡ್ಕೊಳ್ಳೋಕೆ
ಇವಾಗ ಟೈಮ್ ಬಂದು ಒಂಬತ್ತು ಐವತ್ತು. ಈಗ ಮಲ್ಕೊಳಕ್ಕೆ ಹೋಯ್ತಾ ಇದೆ.
ಬಾಹುಬಲಿ ಬಾಬಾ ಬಾಹುಬಲಿ.
ನಡೆಯಮ್ಮ ನಡೆಯಮ್ಮ. ಅವರು ಅಪ್ಪಾಜಿ ಇಲ್ಲಿ ಮಲ್ಗೈತೆ, ಚಾಂದು ಅಮ್ಮ ಆ ರೂಮಲ್ಲಿ, ನಾನು ಕೃತಜ್ಞ ಈ ರೂಮಲ್ಲಿ. ಸೊ ನನ್ನ ತಂಗಿ ಒಂದು ಪವರ್ ಬ್ಯಾಂಕ್ ತಂದು ಕೊಟ್ಟಿದ್ದಾಳೆ, ಅಂದರೆ ಹಳೇದೇನೆ, ಬಟ್ ಅವಳಿಗೇನು ಯೂಸ್ ಮಾಡ್ತಾಯಿಲ್ಲ ಅಂತೇಳಿ ನನಗೆ ಅವತ್ತು ಫೋನ್ ಸ್ವಿಚ್ ಆಫ್ ಆಗಿತ್ತು ಅಂತ ಹೇಳಿದೆ, ಅದಕ್ಕೆ ಪವರ್ ಬ್ಯಾಂಕ್ ತಂದು ಕೊಟ್ಟಿದ್ದಾಳೆ, ಚಾರ್ಜ್ಗೆ ಹಾಕಿದ್ದೀನಿ. ನನಗೆ ಹಳ್ಳಿ ಕಡೆ ಕರೆಂಟ್ ಇರಲ್ಲ, ನಿಮಗೆ ಗೊತ್ತೇ ಇರುತ್ತೆ. ಅಂಥ ಟೈಮಲ್ಲಿ ಎಮರ್ಜೆನ್ಸಿ ಇದ್ದಾಗ ಪವರ್ ಬ್ಯಾಂಕಲ್ಲಿ ಚಾರ್ಜ್ ಮಾಡ್ಕೊ ಅಂತ ಹೇಳಿ. ಆ್ಯಂಡ್ ಹಾಗೆ ಫ್ರೆಂಡ್ಸ್, ಹಾಂ ಮಲ್ಕೋತೀವಿ.
ಫ್ರೆಂಡ್ಸ್ ನಾವು. ಆಹಾ, ಅಲ್ಲ,
ಅದೇ ಮೇಕಪ್ದು ನೋಡ್ಬಿಟ್ಟು ನೋಡ್ಬಿಟ್ಟು ಮಲ್ಕೊತೀವಿ.
ಚೆನ್ನಾಗಿರೋ ನೋಡಿರೋದು, ಚೆನ್ನಾಗಿರೋ ನೋಡಿ.
ಹ್ಞೂ ಆಯಿತು. ಅಯ್ಯೋ, ಇವಳು ಮದುವೆಗೆ ಭಾಳ ಬೇಡಿಕೆಗಳು ಇಟ್ಬಿಟ್ಟವಳೆ, ಅದು ಇದು ಬೇಕು ಅಂತ ಹೇಳಿ. ಈಗ ಸದ್ಯಕ್ಕೆ ಈ ವಿಡಿಯೋ ಎಂಡ್ ಮಾಡಲ್ಲ, ಮಲ್ಕೋತೀನಿ. ನಾಳೆ ಬೆಳಗ್ಗೆ ಎದ್ದು ಸೊ ಏನು ಕಂಟಿನ್ಯೂ ಮಾಡ್ತೀನಿ. ನೀವು ಮಲ್ಕೊಳ್ಳಿ ಇವಾಗ, ಬೆಳಗ್ಗೆ ಎದ್ದು ವ್ಲಾಗ್ ನೋಡಿವ್ರಂತೆ. ಸದ್ಯದ ಮಟ್ಟಿಗೆ ಗುಡ್ ನೈಟ್. ಗುಡ್ ನೈಟ್ ಹೇಳು ಕಂದ. ಓ ಗುಡ್ ನೈಟ್ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಕಂಟಿನ್ಯೂ ಮಾಡ್ತೀನಿ.
ಗುಡ್ ನೈಟ್.
ಹತ್ತು ಗಂಟೆ ಇಪ್ಪತ್ತೆರಡು ನಿಮಿಷ. ನನಗೂ ನಿದ್ದೆ ಬಂದಿಲ್ಲ, ಕೃತುನೂ ಮಲ್ಕೊಂಡಿಲ್ಲ. ನಮ್ಮ ಅಮ್ಮ ನಿದ್ದೆ ಬರ್ತಾವೆ ಅಂತಿತ್ತು, ನಾವು ಮಲ್ಕೊಳಕ್ಕೆ ಬಿಡಬೇಕಲ್ಲ. ಕೃತು ನೀರು ಬೇಕು ಅಂದ್ಲು, ನೀರು ತರೋಕ್ಕೆ ಅಂತ ಬಂದ, ನೀರು ಕೊಟ್ನ. ಹಾಗೆ ನೋಡಿದ್ರೆ ಅವರು ಅಮ್ಮನೂ ಚಾಂದನು ಮಾತಾಡ್ತವ್ರೆ, ಮಲಗೇ ಇಲ್ಲ. ಕೃತನ್ ಕರೆದ್ಲು, ನಿನ್ನ ಫೋಟೋಸು ಬೆಳಗ್ಗೆ ದೇವಸ್ಥಾನಕ್ಕೆ ಹೋದಾಗ ತಗೊಂಡಿರೋದೆಲ್ಲ ತೋರಿಸ್ತೀನಿ ಬಾ ಅಂತ. ಕೃತು ನನ್ನ ರೂಮಿಂದ ಓಡೋಗಿ ಈಗ ಆ ರೂಮಿಗೆ ಸೇರ್ಕೊಂಡವಳೆ. ಬನ್ನಿ ಹೋಗೋಣ. ಹತ್ತೂವರೆ ಬೆಳಗಿಗೆ ಕಣ್ಣ ಬಿಡೋಕ್ಕಾಗೋದಿಲ್ಲ, ಏನು ಮಾಡೋದು? ಚಿನ್ನು
ಇಲ್ಲಿ
ನಿನ್ನ ಫೋಟೋಸ್ ತೋರ್ಸ್ ಬಂಗಾರ. ಇದು ಫೋಟೋ ಫ್ರೇಮ್ ಮಾಡಿಸ್ತಾಳಂತ ಚಿನಿ. ಪ್ರಿನ್ಸಸ್ ನೀನು, ಮುಖ ಕ್ಲಾರಿಟಿ ಬರಲಿ ಅನ್ಬೇಕು.
ಇದು ಎಷ್ಟು ಚೆನ್ನಾಗೈತಪ್ಪ, ಬರ್ಸ್ತೀವಿ ನಾವು.
ಬರೆಸ್ತಾರಂತವ್ರು ಚಿನಿ.
ಅಮ್ಮ ಜಡ ಹಿಂದಕ್ಕೆ.
ಹಾಕೊಂಡಿದ್ನಲ್ಲ, ಏಳು ಏಳು ಫೋಟೋ.
ಒಂದೇ ಸಾಕು. ದುಡ್ಡು ದುಡ್ಡು ಎಲ್ಲಿ ಕೊಡ್ತಾರೆ?
ನೀನು ಅಂಚಿನ ಬಾ ಹೋಗೋಣ ಮಗಳು, ಮನೆ ಕೊಡೋಣ ಬಾ, ಓಡ್ ಬಾ. ಹತ್ತುವರೆ ಬಾ ಬೇಗ. ಹೋದ್ರು ಬೈತಾರೆ, ಬೇಕಾ ಅದು ಬಂದದೆ ಇದು ಬಂದದೆ ಉಣ್ಸದೆ ಅಂತ. ಬಾ ಚಿನ್ನು, ಎದ್ದು ಬೆಳಗ್ಗೆ ಹೇಳಕ್ಕಾಕಲ್ಲ. ಬಾ ಮಗಳು, ಓಡ್ ಬಾ. ಉಂಡಾ
ಡ್ರೆಸ್ ಹುಡ್ಕಿ ಹುಡ್ಕಿ ಸಾಕಾಯ್ತು.
ಅಲ್ಲಿ ಇದ್ವಲೆ. ಹ್ಞೂ
ಸಾಕು ಬಿಡು ಆಫೀಸ್ಗೆಲ್ಲ.
ಫ್ರೆಂಡ್ಸ್, ಟೈಮ್ ಬಂದು ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷ. ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ತಂಗಿ ಹೋಯ್ತಾವಳೆ, ಬಾಯ್ ಮಾಡ್ಬಿಡವ ನನ್ನ ವ್ಲಾಗ್. ಇನ್ನು ನನ್ನ ತಂಗಿ ಬರ್ಡೇಗೆನೆ ಬರೋದು. ಸಾರಿ, ನನ್ನ ತಂಗಿ ಬರ್ಡೇಗೆ, ಪಾಪು ಬರ್ಡೇಗೆ ಬರೋದು.
ಪಾಪ ಬರ್ಡಿ.
ನಾನು ಆಚೆಗೆ ಬರೋಲ್ಲ, ಮಲ್ಕೋತೀನಿ.
ಹ್ಮ್ ಸರಿ ಮಲ್ಕೊ.
ಬಾಯ್, ಹುಷಾರಾಗಿ ಹೋಗು, ಫೋನ್ ಮಾಡು, ಲೈಟ್ ಆಫ್ ಮಾಡಿಬಿಡವ.
ಹ್ಮ್ ಬಸ್ ಸಿಗ್ತದೋ ಬಸ್ ಸಿಗಲ್ವೋ?
ಸಿಗ್ತದ ಹೋಗು, ಪಾಸಿಟಿವಲ್ಲಿ ಹೋಗಬೇಕು.
ಪಾಸಿಟಿವ್ಲಿ ಬಸ್ ಸಿಗುತ್ತೆ.
ಲೇಟ್ ಆಗುತ್ತೆ ಒಂದು ಅರ್ಧ ಗಂಟೆ ಅನ್ನೋದು ಕಂಡ್ರೆ ನಿಮ್ಮ ಇವಳು ಏನ ನಿಮ್ಮ ಮೇಡಮ್
ಅಯ್ಯ, ಮೆಸೇಜ್ ಹಾಕ್ಬೇಕು ಇವಾಗ.
ಅಲ್ಲ, ಈಗ ಸುಮ್ಮನೆ ಆಗು, ಬೇಗ ಹೋಗೋದಿದ್ರೆ ಅಲ್ಲೇನಾದ್ರು ಲೇಟ್ ಆಗುತ್ತೆ ಅನ್ನೋದಾದ್ರೆ ಮೆಸೇಜ್ ಹಾಕು.
ಅಪ್ಪ ಹಾಕಲ್ಲ ಸುಮ್ಮನೆ.
ಬಾಯ್, ಬತ್ತೀಯಾ? ಹುಷಾರು, ಮನೆಗೋತೀನಿ. Good morning. ಏಳುವರೆ ಆಗೇ ಹೋಯ್ತು ನೋಡಿ. ಎಷ್ಟು ಚೆನ್ನಾಗಿ ಚೂರು ಎಡವಟ್ ಆಗೈತೆ. ಅದು ಎಡವಟ್ ಆಗಿರೋದನ್ನು ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಸ್ವೆಟ್ರ್ ಹಾಕ್ಕೊಳ್ಳೋದು. ಬಟ್ ಕಲ್ತ್ಕೊಂಬಿಟ್ಟೆ ಗೈಸ್. ನನ್ನ ನನ್ನ ತಂಗಿ ಐದೂವರೆಗೆ ಎದ್ದೋದ್ಲು. ಅಪ್ಪಾಜಿ ದೇವಿ ತಂದ್ರೆಗೆ ಕರ್ಕೊಂಡೋಗ್ಬಿಟ್ಬಿಟ್ಟು ಬಂತು. ಅಲ್ಲಿ ಬಸ್ ಬಂದಿದ್ದೆ ಆರು ಕಾಲಂತೆ. ಅಪ್ಪಾಜಿ ಅವಳನ್ನ ಬಸ್ ಹತ್ತಿಸ್ಬಿಟ್ಟು ಮನೆಗೆ ಬಂದದೆ. ನಾನು ಎದ್ದಿದ್ದು ಏಳು ಗಂಟೆಗಿನ್ನ ಐದು ನಿಮಿಷ ಇತ್ತು ಎದ್ದೆ. ಅಲಾರಾಮ್ ಬಡ್ಕೊಂಡ್ರು ಆಫ್ ಮಾಡ್ಬಿಟ್ಟು ಮಲ್ಕೊಂಡಿದ್ದೆ. ಅಮ್ಮ ಏಳು ಹೋಗಲ್ವಾ ಕೆಲಸಕ್ಕೆ, ಏಳು ಕಾಫಿ ಇಟ್ಕೊಡೋನು ಟೀ ಇಟ್ಕೊಡೋನು ಅಂತು. ಯಾಕಂದ್ರೆ ಇವಳು ಹೇಳೋದಿಲ್ಲ ಅಂತ ಗೊತ್ತಲ್ಲ, ಅದಕ್ಕೆ ಕಾಫಿ ಅಂದೆ. ಕಾಫಿ ಇಟ್ಕೊಟ್ಬಿಟ್ಟು ಏಳಿಸ್ತು. ಕಾಫಿ ಕುಡಿದು ಮುಖ ತೊಳ್ಕೊಂಡು ಸ್ಯಾರಿ ಹಾಕ್ಕೊಂಡು ಇವಾಗ ರೆಡಿ ಆಯ್ತಾ ಇದ್ದೀನಿ. ನನ್ನ ತಂಗಿ ಕಾಲ್ ಮಾಡಿದ್ದೆ. ಸೊ ಆರು ಕಾಲಿಗೆ ಬಸ್ ಬತ್ತಂತೆ, ಏಳು ಗಂಟೆಗೆಲ್ಲ ಹೊಳೆನರಸೀಪುರ ರೀಚ್ ಆಗಿದ್ದಾಳೆ. ಇವಾಗೇನೋ ಬೆಂಗಳೂರು ಬಸ್ ಬತ್ತು ತಾಳಕ್ಕ ಅಂದು ನಾನು ಫೋನ್ ಕಟ್ ಮಾಡಿಬಿಟ್ಟು ನಾನು ರೆಡಿ ಆಗೋಣ ಅಂತೇಳಿ ಬಂದೆ. ಸೊ ಸೀಟ್ ಸಿಕ್ಕಾಯ್ತಾ ಏನು ಎತ್ತ ಕೇಳಿಲ್ಲ. ಫುಲ್ಲು ಜನಗಳಂತೆ. ಟೂ ಡೇಸ್ ರಜಾ ಸಿಕ್ಕಿರೋದ್ರಿಂದ ಎಲ್ಲ ಊರಿಗೆ ಬಂದುಬಿಟ್ಟಿದ್ದಾರೆ. ಡ್ಯೂಟಿಗೆ ಹೋಗೋರೆಲ್ಲ ಬೆಳಗ್ಗೆ ಬೆಳಗಿನ ಜಾವದಲ್ಲೇ ಎದ್ದೆದ್ದು ಎಲ್ಲರೂ ಹೋಗ್ತಾವ್ರೆ. ಸೊ ಇವಳು ಈಗ ಡೈರೆಕ್ಟಾಗಿ ನನ್ನ ತಂಗಿ ಮನೆಗೆ ಹೋಗಲ್ಲ, ಡೈರೆಕ್ಟಾಗಿ ಆಫೀಸ್ಗೆ ಹೋಗ್ತಾಳೆ. ಗೊರಗುಂಟೆಪಾಳ್ಯದಿಂದ ಮುಂದೆ ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಇದೆಯಲ್ಲ, ಆ ಕಡೆ ಹೋಗಬೇಕು. ಯಶವಂತಪುರದಿಂದ ಮುಂದೆ. ಅದೇನೋ ಒಂದು ಅರ್ಧ ಗಂಟೆ ಪರ್ಮಿಷನ್ ಕೇಳ್ತೀನಿ, ಒಂಥರ ರೇಗಾಡ್ತಾರೆ ಅಂತ ಇದ್ಲು. ಅದಕ್ಕೆ ನಾನು ಹೇಳ್ದೆ, ನೋಡು ನೀನು ಎಲ್ಲರ ತಾವು ಇದು ಮಾಡಬೇಕು, ಒಂದು ಹತ್ತು ನಿಮಿಷ ಲೇಟ್ ಆದ್ರೂ ನನ್ನ ಕೆಲಸ ನೋಡು ಹೇಗೆ ಅಂತ ರೇಗಿಸ್ತಾ ಇದ್ದೆ ರಾತ್ರಿ. ನನಗೆ ಹೇಳೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಆಚೆ ಕಡೆಗೆ ಹೋಗಲೇ ಇಲ್ಲ ನಾನು. ರೂಮಲ್ಲೇ ಬಾಯ್ ಮಾಡಿ ಕಳಿಸ್ದೆ. ಇನ್ನು ಮಗುನೂ ಹೇಳಲೇ ಇಲ್ಲ. ಸರಿ ಮಲ್ಕೋ, ಬರಬೇಡ ಅಂದ್ಲು. ಆಚೆಗೆ ಚಳಿ, ಹೇಳೋಕ್ಕಾಗ್ತಾ ಇರಲಿಲ್ಲ. ಇನ್ನೇನು ಮಾಡೋದು, ರೂಮಲ್ಲೇ ಬಾಯ್ ಮಾಡಿದೆ.
ಐಲೈನರ್ ಇಕ್ತೀನಿ, ಒಂದೊಂದು ಸಲ ಹಣ್ಬಟ್ಟು ಹಾಕ್ತೀನಿ. ಕೆಲವೊಬ್ರು ನೀನು ಹಣೆಗೂ ಏನೂ ಇಕ್ಕಲ್ವಾ, ಇಕ್ಕೊಳ್ಳವ ಯಾಕೆ, ಕೈಗೆ ಒಂದೊಂದು ಬಳೆ ತೊಟ್ಕೋ, ಹಣೆಗೇನಾದರೂ ಹಾಕೋ ಅಂತಾರೆ. ಅದು ಇರಲ್ಲ ಒಂದೊಂದು ಸಲ.
ಅಮ್ಮ ಅಮ್ಮಗಾಯ ಇಲ್ಲಿ
ಏನವ ಯಾವಾಗ ಏನಮ್ಮ ಅದು ಅಮ್ಮನ್ನಾಗ ಹೋಗುತ್ತೋ
ನಿಜ ಗಾಯ
ಚಾನಮೇಲ.
ಚಾನಮ ಊರ್ಕೈ
ಹಾಂ, ಯಾಕೆ ಕಳಿಸ್ತೀನಿ ನೀನು ಚಾಂದಮ್ಮನ? ಇದು ಲಿಪ್ಸ್ಟಿಕ್ಕು ಚೆನ್ನಾಗಿಲ್ಲ ಫ್ರೆಂಡ್ಸ್, ಹಳೇದು, ಅಯ್ಯ ಇರೋದೇ ಇಲ್ಲ. ಅದಕ್ಕೆ ಅದು ಯಾವುದೋ ಒಂದು ಕಂಪ್ನಿದು ಲಿಂಕ್ ಕಳಿಸ್ತೀನಿ ತಗೋ. ಇನ್ನೂರು ರೂಪಾಯಿದು ವಾಟರ್ ಪ್ರೂಫ್ ಒಂದು ಒಂದು ಲಿಪ್ಸ್ಟಿಕ್ ತಗೋಬೇಕು. ಗತ್ ಕೆಟ್ಟಿರೋದಕ್ಕೆ ಆತಾಗಿ ಯಾವುದೇ.
ನೋಡಿ ಹೊಸದು.
ಗುಡ್ ಮಾರ್ನಿಂಗ್ ಹೇಳು ಎಲ್ರಿಗೂ.
ಗುಡ್.
ಹೋಗು ಈಗ ಹೋಗು, ಕಾನ್ವೆಂಟ್ಗೆ ಹೋಗಿ ಇವತ್ತು. ರೆಡಿ ಆದೆ. ಸೊ ಜಡೆ ಹಾಕೊಂಡೆ. ನೀವು ಹೇಳ್ತಿರ್ತೀರಾ ಹೇರ್ ಫಾಲ್ ಆಗುತ್ತೆ, ಕೂದಲು ಬಿಡಬೇಡಿ, ಎಣ್ಣೆ ಹಾಕ್ಬಿಟ್ಟು ಕಟ್ಟಿ ಜಡೆ ಹಾಕಿ ಅಂತ ಕಮೆಂಟ್ ಹಾಕಿದ್ರಿ. ಬಟ್ ನೋಡಿ, ಜಡೆ ಹಾಕಿದ್ರೆ ಇಷ್ಟೇ ದಪ್ಪ ಇರೋದು, ಮುಂಚೆ ಇಷ್ಟು ದಪ್ಪ ಆಗಿರೋದು ಇತ್ತು, ಇದಕ್ಕೆ ಡಬಲ್ ಇತ್ತು. ಅದಕ್ಕೆ ಜಡೆ ಹಾಕಿದ್ರೆ ಕೊತ್ತಿ ಬಲ್ದಂಗೆ ಕಾಣುತ್ತಲ್ಲ ಅಂತ ಜಡೆನೇ ಹಾಕಲ್ಲ. ಆ್ಯಂಡ್ ನನ್ನ ಫೇಸ್ಗೆ ಇದು ಮುಂದೆ ಇದು ಯಾವಾಗಲೂ ನಾನು ಎಸ್ ಎಲ್ ಸಿಯಿಂದನೇ ಈ ಹೇರ್ನ ಕಟ್ ಮಾಡಿದ್ದು. ಟೈಮ್ ಆಗೈತೆ ಹೊರಟೆ, ನಮ್ಮ ಟೈಮ್ ಆಗಿಲ್ವ ಅಂತೈತೆ. ಸೊ ಇದನ್ನೇ ಈ ಥರ ಫ್ರಂಟಲ್ಲಿ ಬಿಟ್ಬಿಟ್ಟು ಹಿಂಗೆ ನನ್ನ ಫೇಸ್ಗೆ ಕೂದಲು ಬಿಟ್ಟು ಅಂತ ಹೇಳಿದ್ರೆ ಚೆನ್ನಾಗಿ ಕಾಣಿಸುತ್ತೆ ನನ್ನ ಫೇಸ್ಗೆ. ನಂಗೆ ತುಂಬ ಜನ ಹೇಳಿದ್ದಾರೆ ನಿಮ್ಮ ಹೇರ್ ಸ್ಟೈಲ್ ಚೆನ್ನಾಗಿದೆ, ಹೇರ್ ಸ್ಟೈಲ್ ಚೆನ್ನಾಗಿದೆ ಅಂತ ಹೇಳಿ. ನನ್ನ ಫೇಸ್ಗೆ ಕೂದಲು ಬಿಟ್ರೇ ಚೆನ್ನಾಗಿ ಕಾಣಿಸೋದು, ಹಾಗಾಗಿ ಬಿಡ್ತೀನಿ. ಇವತ್ತು ಜಡೆ ಹಾಕ್ಕೊಂಡಿದ್ದೀನಿ, ಹಾಕೋತೀನಿ ಜಡೆನ, ಅದೇ ಸಣ್ಣ ಕಾಣಿಸುತ್ತಲ್ಲ ಅನ್ನೋ ಉದ್ದೇಶಕ್ಕಷ್ಟೇ ಹಾಕ್ಕೊಳ್ಳಲ್ಲ. ನನ್ನ ತಂಗಿ ಹೋಗಿದ್ದು ಬೇಜಾರಾಗ್ತಾಯಿದೆ. ಆ್ಯಂಡ್ ಕರೆಕ್ಟಾಗಿ ನಾವು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅದೊಂದು ಬೇಜಾರು. ಮತ್ತು ಸುತ್ತಾಟ ಜಾಸ್ತಿ ಆಯಿತು. ಸುತ್ತಾಟ ಜಾಸ್ತಿ ಆಗಿರೋದ್ರಿಂದ ನಾನು ನಿದ್ದೆಗೆ ಹೋಗ್ಬಿಟ್ಟೆ. ಆ ನಿದ್ದೆಗೆ ಹೋಗಿದ್ದ ಟೈಮಲ್ಲೇ ನಾನು ಏನಾದರೂ ಒಂದು ಸ್ಪೆಷಲ್ ವ್ಲಾಗ್ ಮಾಡ್ಕೊಬೋದಾಗಿತ್ತು ನಾನು ನನ್ನ ತಂಗಿ ಜೊತೆದು. ಬಟ್ ಏನೂ ಮಾಡೋಕ್ಕಾಗಲಿಲ್ಲ ಅಂತ ಬೇಜಾರಾಗ್ತಿದೆ. ಸ್ವಾಗತ್ ಅವರು ನೈಟೇ ಹೊರಟರು, ನನ್ನ ತಂಗಿ ಬೆಳಗಿನ ಜಾವ ಐದುವರೆಗೆ ಹೊರಟ್ಲು, ನಾನು ಇವಾಗ ಏಳುವರೆಗೆ ಹೊರಡ್ತಾಯಿದ್ದೀನಿ. ಸೊ ಮನೇಲಿದ್ದಿದ್ರೆ ಚೆನ್ನಾಗಿರೋದು, ಎಷ್ಟೊತ್ತಿಗೆ ಬೇಕೋ ಅಷ್ಟೊತ್ತು ಕುಣ್ಕೊಂಡು ತಿನ್ಕೊಂಡು ಎಲ್ಲಿಗೆ ಬೇಕಲ್ಲಿ ಓಡಾಡ್ಕೊಂಡಿರ್ಬೋದಿತ್ತು ಅಂತ. ಈ ಕೆಲ್ಸಕ್ಕೆ ಸೇರಿದ್ಮೇಲೆ ನಿಜವಾಗ್ಲೂ ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ, ಎಲ್ಲೂ ಬರೋಕ್ಕಾಗ್ತಾಯಿಲ್ಲ. ಏನಮ್ಮ? ಹಾಂ ಸರಿ ಗೈಸ್, ನನಗೂ ಟೈಮ್ ಆಗ್ಬಿಡ್ತು, ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಂಬಿಕೆ ಇಲ್ಲ ಅಂತ ಅಲ್ಲ, ಅದು ಓಲೆನ ಇಸ್ಕೊಂಡಿದ್ದು ವೀಡಿಯೋ ಮಾಡಿದ್ದು. ಯಾಕಂದರೆ ಯಾ ಯಾರ್ದೋ ಒಬ್ಬರು ಬಾಯಲ್ಲಿ ಮಾತು ಬರೋದು ಡೌಟ್ಗಳಿದೆ, ಆ ಓಲೆ ಎಲ್ಲ ಇವಳ ಗಂಡನೇ ಮಾಡಿಸ್ಕೊಂಡ್ಬಿಟ್ಟಿದ್ದಾಳೆ, ಅಥವಾ ಅವಳ ಗಂಡ ಇದ್ದಿದ್ದ ಟೈಮಲ್ಲಿ ಇವಳೇನೇ ದುಡ್ಡು ಇಸ್ಕೊಂಡ್ಬಿಟ್ಟೆಲ್ಲ ಮಾಡಿಸ್ಕೊಂಡಿದ್ದಾಳೆ, ಸಮಥಿಂಗ್ ಏನೇನೋ. ಬಟ್ ಅದು ನನಗೆ ಗೊತ್ತು ಪಾಪ ಅವಳು ಎಷ್ಟು ಕಷ್ಟಪಟ್ಟು ಮಾಡಿಸ್ಕೊಂಡಿದ್ದಾಳೆ, ಅದನ್ನು ನನಗೆ ಕೊಡ್ತಾ ಇದ್ದಾಳೆ.
ಆ್ಯಂಡ್ ಅವಳು ಯಾವತ್ತೂ ಕ್ಯಾಮ್ರಾ ಮುಂದೆ ಬಂದು ಹೇಳಿರಲಿಲ್ಲ ಅದು ನಂದು, ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ಅದನ್ನು ವೀಡಿಯೋ ಮಾಡಿಕೊಂಡೆ. ನನಗೆ ನಂಬಿಕೆ ಇಲ್ಲ ನನ್ನ ತಂಗಿ ಮೇಲೆ ಅಂತ ಅಲ್ಲ, ಸೊ ಅವಳನ್ನ ಹಾಗೆ ರೇಗಿಸ್ತಾ ಇದ್ದೆ. ಆ್ಯಂಡ್ ಕೆಲವೊಬ್ರು ಹಿತಶತ್ರುಗಳು ನೋಡ್ತಾ ಇರ್ತಾರಲ್ಲ, ಅವ್ರುಗಳ್ಗೆ ಅರ್ಥ ಆಗಲಿ ಅಂತ ಅಷ್ಟೇ. ಸೊ ಆ ಓಲೆ ಅವಳು ನನಗೆ ಕೊಟ್ಟಿದ್ದಾಳೆ ಮೂರುವರೆ ಗ್ರಾಮ್ಸ್ದು, ಯಾಕಂದರೆ ನನ್ನ ಫೇಸ್ಗೆ ಆ ರಿಂಗು ಚೆನ್ನಾಗಿ ಕಾಣಿಸುತ್ತೆ ಅಂತ. ಅವಳ ಫೇಸ್ಗೆ ಚೆನ್ನಾಗಿ ಕಾಣಿಸಲ್ಲ. ಫಸ್ಟು ಮುರಿಸ್ತೀನಿ ಅಂದ್ಲು, ನಾನಂದೆ ಮುರಿಸ್ಬೇಡ, ಸುಮ್ಮನೆ ವೇಸ್ಟ್ ಆಗುತ್ತೆ ಎಲ್ಲ, ನೀನು ಮೂವತ್ತು ಸಾವಿರ ಚಿಲ್ಲರೆ ಕೊಟ್ಟಿದ್ದೆ ಅಲ್ವಾ, ಅವಳು ಒಂದೂವರೆ ವರ್ಷದ ಹಿಂದೆಯೇ ಹೇಳಿದ್ಲು ಮುರಿಸ್ಬಿಡ್ತೀನಿ ಅಂತ. ನಮ್ಮ ಸಂತು ಇದ್ರಾ ಇರಲಿಲ್ವ ನಂಗೆ ಅಷ್ಟು ನೆನಪಿಲ್ಲ. ಆಗ ಅಂದೆ ಮುರಿಸ್ಬೇಡ, ನಿಂದೇನು ಮೂವತ್ತು ಸಾವಿರ ಆಗಿದೆ ಅಮೌಂಟ್ ಅದು ನಾನೇ ಕೊಡ್ತೀನಿ, ಅದು ನನ್ನ ನಾನು ಕೊಟ್ಟ ಮೇಲೆ ಅಫಿಷಿಯಲಾಗಿ ಅದು ನನ್ನ ಅನ್ನೋ ಅನ್ನೋ ಥರ ಓಲೆ ನಾನು ಇಟ್ಕೊತೀನಿ ಅಂತ ಹೇಳಿದ್ದೆ ನಾನು. ಬಟ್ ಇವಾಗಿರೋ ನಾನು ನನ್ನ ಪರಿಸ್ಥಿತಿಲಿ ನಾನಂತೂ ದುಡ್ಡು ಕೊಡಲ್ಲ. ಅವಳಿಗೆ ನೆನ್ನೆಲ್ಲೂ ಹೇಳ್ದೆ ನಾನು ಅವಾಗ ಆಗ ಹೇಳಿದ್ನಲ್ಲ ಮೂವತ್ತು ಸಾವಿರ ದುಡ್ಡು ಕೊಟ್ಬಿಟ್ಟು ನಾನು ಇಸ್ಕೊತೀನಿ ಅಂತ, ನನ್ನ ಹತ್ರ ದುಡ್ಡಿಲ್ಲ, ನಾನು ದುಡ್ಡು ಕೊಡಲ್ಲ ಅಂದೆ. ಅದಕ್ಕೆ ನೀನು ದುಡ್ಡು ಬೇಡ ಏನೂ ಬೇಡ ಮಡಿಕೋ ನೀನು ಅಂತ ಹೇಳಿದ್ಲು. ಸೊ ಇಷ್ಟೇ ಗೈಸ್. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಹೈ ಪಾಯಿಂಟ್ಸ್ನ ಕೊಡಿ, ಓಕೆನಾ? ಹೈ ಪಾಯಿಂಟ್ಸ್ ಕೊಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಟೆನ್ ಕೆ ಬೇಗ ಸಬ್ಸ್ಕ್ರೈಬ್ ಆಗಲಿ. ನಾನಿವಾಗ ಡ್ಯೂಟಿಗೆ ಹೋಗ್ತೀನಿ. ಸೊ ಮತ್ತೆ ಸಿಗೋಣ, ಬಾಯ್.